ಏಯ್ ಯಾರ್ಲಿ ಅವ್ರ? ಏ ಹೊರಗೆ ಬರ್ರಿಲಿ.
ಏ ಬಿಡ್ಲೆ ಬಿಡ್ಲೆ, ಯಾರೋ ಬಂದ್ರ, ಯಾರೋ ಬಂದ್ರ.
ಎಲ್ಲಿ ಎಲ್ಲಿ? ಏ ಯಾರಿಲ್ಲ ನಿಂದ್ರ.
ಸರಿ ಸರಿ ಸರಿ, ಆ ಕಡೆ ಬಾ, ಹೊರಗ್ ಬಾ ಪಟ್ಟ.
ಏ ಯಾರಪ್ಪ ನೀ, ಏನ್ ಮಾಡತ್ತಿ ನಮ್ಮ ಹೊಲ್ದಾಗಿಲ್ಲ?
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಗೌಡ್ರ, ನನ್ ಹೆಂಡ್ತಿ ಗೌಡ್ರ.
ఏంటి?
ಇವತ್ ಬಾಳೆ ಲೇಟ್ ಆಗೈತಿ, ನಮ್ಮಪ್ಪ ಕಾಯ್ಕ ಕೂತಿರ್ತಾನ, ಜಲ್ದಿ ಹೋಗ್ಬಿಡ್ಬೇಕು. ಎಲ್ ನಮ್ಮಪ್ಪ ಕಾಣತೇ ಇಲ್ಲ, ಬಂದಾನೋ ಇಲ್ಲ ಯಾರಿಗ್ ಗೊತ್ತ.
ಟೈಮ್ ಬೇರೆ ಆಯ್ತು, ಈಕೆ ಬೇರೆ ಇನ್ನೂ ಬರ್ಲಿಲ್ಲ, ಎಷ್ಟೊತ್ತು ಬರ್ತ. ಏ ಬೇಬಿ, ಏನ್ ನೋಡ್ದು ನೋಡಾಗ ಹೊಂಟಿದ್ದಲ್ಲ, ನಾ ಇಲ್ಲೇ ನಿಂತೀನಿ ನಿನ್ಸಲ ಕಾಯ್ಕೋತ.
ಏ ನೀ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ನಮ್ಮಪ್ಪ ಬರೋ ಟೈಮ್ ಆಗೈತಿ.
ಏ ಇರ್ಲಿ ಬಿಡು, ನಿಮ್ಮ ಅಪ್ಪ ಬಂದ್ರೆ ಏನಾಗ್ತದ?
ಕೈಗೆ ಹಿಡಿಬೇಡ, ಮತ್ ನಮ್ಮಪ್ಪ ನೋಡಿದ್ರ.
ಏ ನಿಮ್ಮ ಅಪ್ಪ ಏನೇನ ಕಾಯ್ಕೋತ ನಿಂತಿರ್ತಾನ ಬಿಡು. ಯಾಕೆ ಇಷ್ಟೊತ್ತಿಗೆ ಲೇಟ್ ಮಾಡಿದಿ ಇವತ್ತ?
ಹಾ, ಇವತ್ ಬಸ್ ಲೇಟ್ ಮಾಡಿ ಬಂತು.
ನಿನ್ಗೆ ಅದಕ್ಕೆ ಹೇಳ್ಕೊತೀನಿ, ಸ್ಕೂಟಿ ಒಯ್ಯಿ ನೀನು ಕಾಲೇಜ್ಗೆ ಅಂತ ಹೇಳಿ ಕೇಳ್ತೇನೆ ನನ್ನ ಮಾತ. ಹಾ
ನಟಿ ಒಂದ್ ಫೋನ್ ಕೊಡ್ಸಾಕಾಗ್ಯ, ಮತ್ ಸ್ಕೂಟಿ ಕೊಡ್ಸ.
ಏ ಫೋನ್ ಅಲ್ಲ, ಈ ಸಾರಿ ದೀಪಾವಳಿ ಕೊಡಿಸ್ತೀನಿ ತಗೋ, ನಿಂಗೆ ಐಫೋನ್ ಕೊಡಿಸ್ತೀನಿ, ಯಾಕೆ ಚಿಂತೆ ಮಾಡ್ತಿದಿ?
ಗೊತ್ತೈತಿ ನಿಂದ ಐಫೋನ್ ಕೊಡ್ಸುದ್ ನಂಗ್ ಗೊತ್ತೈತಿ.
ಏ ಬಂಗಾರಿ, ನಿನ್ಕಿಂತ ಹೆಚ್ಚು ನಾನು ಬಂಗಾರಿ ಕೊಡಿಸ್ತೀನಿ.
ಯಾವಾಗಿನ ದೀಪಾವಳಿಗಿಲ್ಲ?
ದೀಪಾವಳಿ ಎಲ್ಲ ಒಂದ್ 2 ತಿಂಗಳಾತು ಬಂಗಾರಿ, ಯಾಕೆ ಚಿಂತೆ ಮಾಡ್ತಿದಿ?
2 ತಿಂಗಳು ವೇಟ್ ಮಾಡ್ಬೇಕಲ್ಲ, ಯಪ್ಪೋ ದೇವ್ರೆ.
ಏ 2 ವರ್ಷ ಕಾಯ್ದಿದೆ ಅಂತ ಇನ್ನು 2 ತಿಂಗಳ ಕಾಯಕ್ಕಾಗಲ್ಲ ನಾನು.
ಸರಿ ಆಯ್ತಾ, ಹೋಗ್ತೀನಿ. ಏನ್ ಹಿಂಗ ಬರೀ ಒಟ್ಟ ಮಾತ್.
ಏ ಓದ್ತೀನಿ ಅನ್ಬೇಡ, ಓದ್ತೀನಿ ಅನ್ಬೇಡ, ಸ್ವಲ್ಪ ಇಲ್ಲಿ ಹೋಗ್ತಾ ಒಂದ್ 5 ನಿಮಿಷ ಕುಂದ್ರಂಬ, ಕುಂತ ಮಾತಾಡಂಬ, ಹಂಗ್ ಮಾಡ್ಬೇಡ, ಬಾ ಬಾ.
ಏನ್ 5 ನಿಮಿಷ ಮಾತಾಡ್ತೀನಿ? ನಮ್ಮ ಅಪ್ಪ ಬಂದಂದ್ರ ಚಪ್ಪಲೇನ ಹೊಡಿತಾನ ನನ್ನ ನಿನ್ನ ಕುಡ್ಸಿನ.
ಏ ನಿಮ್ಮ ಅಪ್ಪಗೆ ಹೆಂಗ್ ಗೊತ್ತಾಗ್ತದ? ನಾ ಹೇಳ್ಬೇಕಲ್ಲ, ನೀ ಹೇಳ್ಬೇಕು.
ಮಂದಿನೂ ಹೇಳಿರ್ತಾರ, ಇಲ್ಲ ನಮ್ಮ ಅಪ್ಪ ಕಣ್ಣಾರೆ ನೋಡ್ತಾನ.
ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ. ಅಲ್ಲಿ ಹುಡುಗರು ಉಂಟ ಮತ್ ಹುಡುಗರು ಸರಿ ಇಲ್ಲ, ಈ ಕಡೆ ಬಾ ಬೇಬಿ. ನೀನು
ಎಟ್ ಎಟ್ ಕೇರಿಂಗ್ ಮಾಡಾತಿಲ್ಲ.
ನಾನು ಬಂಗಾರ ಇದ್ದಿ ನೀನು ನೋಡ, ಮೊದಲೇ ಹುಡುಗರು ಚಲೋ ಇಲ್ಲ, ನೋಡ್ಕೋತಾಗ ನೀನೇ ನೋಡ್ಕೋತ ನೋಡ್ರಿ.
ನೀ ಚಲೋದಿ?
ಏ ಮತ್ತೆ ನಾ ಚಲೋ ಇದ್ದಾಗೆ ನೀ ನನಗೆ ಬಿದ್ದಿಲ್ಲನ?
ಗೊತ್ತೈತೆ, ಒಂದ್ ಫೋನ್ ಕೊಡ್ಸಕ್ಕಾಗಿಲ್ಲ.
ಹಾ ಮತ್ತೆ ಕೊಡಿಸ್ತೀನಿ ಫೋನ್, ನಿನ್ಕಿಂತ ಹೆಚ್ಚಿನ ನಾನ.
ಆಯ್ತಣ್ಣ, ಹೋಗ್ತೀನಿ, ಬಾಯ್.
ಏ ನಮ್ಮ ಹೊಲ್ದಾಗ ಮೆಕ್ಕಿತೀನಿ ಅದಾವ, ಚಂದಾಗೆ ಸುಟ್ಟು ಕೊಡ್ತೀನಿ, ಬಾ ತಿನ್ನಕುತ್ತಿಗಿ.
ಸೂಟ್ ಕೊಡ್ತೀಯಾ?
ಹಾ ಏ ಬಾ ತಿನ್ನಕುತ್ತಿ ಬಾ, ಒಂದ್ 5 ನಿಮಿಷ ಬಾ.
ನಾ ಬೇಡ. ಮತ್ ನೀ ನನಗ್ ಅಟ್ಟೆ ಕೊಡ್ತಿ, ನಮ್ಮ ಅವ್ವ ಅಪ್ಪಗೇನು ಒಯ್ಯಾಕ ಬಿಡುದೇ ಇಲ್ಲ. ಮತ್
ನಿಮ್ಮ ಅಪ್ಪ ನಿಮ್ಮ ಅವ್ವನು ಒಯ್ಯಕುತ್ತಿ ಬಾ, ಇಲ್ಲಾಂದ್ರೆ ಅವನ್ನೇ ಕರ್ಕೊಂಬಂದ್ ಇಲ್ಲೇ ಮೆಕ್ಕೆಜೋಳದಾಗ ತಿಂದು ಕೇಸ್ ಮೇಲ್ ಬಾ, ಕರ್ಕೊಂಬಾ.
ನಮ್ಮ ಅವ್ವ ಅಪ್ಪ ಹಿಂಗಂತಿ ಮೈಲ್ ಅಂತ ಹೇಳ್ತೀನಿ.
ಏ ಇಲ್ಲ ಇಲ್ಲ, ಅತ್ತಿ ಮಾವ, ಏ ಬೇ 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 ಅತ್ತಿ ಮಾವ, ಏ ಇಲ್ಲ ಸಾರಿ ಸಾರಿ ಸಾರಿ, ಏ ಇಲ್ಲ ಇಲ್ಲ ಸಾರಿ, ಹಂಗೆಲ್ಲ ಇದು ಮಾಡ್ಬೇಡ.
ನಿಂಗ್ ನಾಳೆ ಅತ್ತಿ ಮಾವ ಆಗೋರ್ ಅದಾರ, ನೀ ಹಿಂಗೆಲ್ಲ ಮಾತಾಡ್ಬಲ್ ಸರಿ, ನೀ ನಾ ನಿನ್ ಜೋಡಿ ಮಾತಾಡಲ್ ಸರಿ.
ಅತ್ತಿ ಮಾವಾಗ ನಾನು ಸುಟ್ಟು ಕೇಸಿ ಬಾಯಿಗಿಟ್ಟು ತಿನ್ನಿಸ್ತೀನಿ ಅಂತ ಹೇಳಿದೆ ನಾ.
ನೀ ಮೈಲಿ ಅಂತಂದೆಲ್ಲ, ನಾ ಮಾತಾಡುದಿಲ್ಲ ನಿನ್ ಜೋಡಿ, ಹೋಗ್ ನೀ.
ಏ ಮೇಲೆ ಇಲ್ಲ ಇಲ್ಲ ಹಂಗ ಕೇಳಿಸ್ತಾನೆ ನಿನಗ. ಅತ್ತಿ ಮಾವನು ಬರ್ಲಿ, ಹೊಲ್ದಾಗ ನಾನೇ ಮೆಕ್ಕಿತೇನೆ ಸುಟ್ಟು ತಿನ್ನಿಸ್ತೀನಿ ಅಂತ ಹೇಳಿದೆ. ಈಗ ಅದಕ್ಕಿಂತ ಮುಂಚೆ ನಿನಗ್ ತಿನ್ನಿಸ್ತೀನಿ ಬಾಯಿ ಕಡೆ,
ನಂಗ್ ತಿನ್ನಿಸ್, ನೀ ನಂಗ್ ತಿನ್ಸುದ್ ಬೇಡ, ಹೋಗ್ತೀನಿ ನಾ.
ಮತ್ತೆ ನೀ ನನಗ್ ತಿನ್ಸು.
ನಾ ಎದಕ್ ನಿಂಗ್ ತಿನ್ನಿಸ್ಬೇಕು?
ಇವತ್ತ ನೀ ತಿನ್ನಿಸ್ತಿಲ್ಲ, ನಾ ತಿನ್ನಿಸ್ಲಿ ಹೇಳು?
ನೀನು ತಿನ್ಸುದ್ ಬೇಡ, ನಾನು ತಿನ್ನೋದಿಲ್ಲ.
ಅಪ್ಪ ದೇವ್ರೇ, ಇವತ್ತು ಬೇರೆ ನಾ ಭಾಳ ಮೂಡ್ನ್ಯಾಗ ಐತಿ, ಈಕೆ ಬೇರೆ ಹೆಂಗಂತ ಏನ್ ಮಾಡ್ಲಿ?
ಏನ್ ಗುಸು ಗುಸು ಮಾಡಾತಿ?
ಏ ಏನಿಲ್ಲ, ಮೆಕ್ಕಿತೇನಿ ನಿಮ್ಮ ಅಪ್ಪಗಂದಿದ್ದಲ್ಲ, ಕೊಯ್ದು ಕೊಡ್ಲೇನು ಅತ್ತಿ ಮಾವ ಅಂತ ವಿಚಾರ ಮಾಡಕತ್ತೆ.
ಕೊಯ್ದು ಕೊಡ್ತಿ ಪಕ್ಕ?
ಹಾ ಕೊಯ್ದು ಕೊಡ್ತೀನಿ, ಹಾ ಪಕ್ಕ ಕೊಯ್ದು ಕೊಡ್ತೀನಿ ಬಾ.
ಎಷ್ಟ?
ಎಷ್ಟ್ ಬೇಕು ಹೇಳು?
ನಂಗೆರಡ, ನಮ್ಮಪ್ಪಗ ಒಂದ್ 4, ನಮ್ಮ ಅವ್ವಗ್ ಒಂದ್ 8, ನಮ್ ತಮ್ಮಗ ಒಂದ ಸಾಕ.
ಹ್ಮ್ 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 ಅದಕ್ಕೆಲ್ಲ ಅಂತಾರ ಅಗಳ ಇನ್ನೆಲ್ಲ ಆ ದನ ಇರೋದೇನೋ ನಿಮ್ ಮನ್ಯಾಗ ಇರೋದೇನೋ ಎಲ್ಲ ಒಂದೇ.
ನೋಡ್ ನೋಡ್, ನೀ ಇಂಥವೆಲ್ಲ ಮಾತಾಡ್ತಿ, ಅದ್ರ ಸಂಬಂಧ ನಾ ಬರುದಿಲ್ಲ.
ಏ ಇಲ್ಲ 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 ಏ ಇಲ್ಲ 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 ಇಲ್ಲ, ಬಂದು ಮೇಯ್ಲಿ ಅಂತಂದೆ, ಇಲ್ಲ ಬಂದು ತಿಲ್ಲಿ ಅಂತಂದೆ, ಇಲ್ಲೇ ಬಂದು ತಿಲ್ಲಿ ಅಂತಂದೆ ನಾನು.
ನಡಿ ಕೊಡ್ ನೋಡಿ.
ಬಾ ಬಾ ಬಾ.
ನಡಿ.
ಬಾ.
ಜಾಗ ಎಲ್ಲಿದ್ ಹೋಗ್ಬೇಕಿಲ್ಲಿ ಹೋಗಾಕ?
ಇಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ, ಕೊಡ್ತೀನಿ ಬಾ ಬಾ.
ಇಲ್ಲೇ ನಡತೇನ್ ಮುರ್ಕೊಂಬಾ.
ಇಲ್ಲೇ ನಿಂದಿರ್ತಿ?
ಮತ್ ನೀ ನಂಗೆ ಏನಾರ ಮಾಡಿ ಹೆಚ್ಚ ಕಮ್ಮಿ ಏ ಕುಂಡಿರ್ತೀನಿಲ್ಲ ಅಲ್ಲೇ ರೋಡ್ ಮ್ಯಾಗ, ಅಲ್ಲಿ ರೋಡ್ ಮ್ಯಾಗ ಕೂಡ್ತೇನೆ.
ಅಲ್ಲೇ ಅಲ್ಲೇ ಹೋಗಿ ಕುಂತ್ಕೊಡು. ಹಾ, ನೀ ಏನಂದಿ ನ್ಯಾಗ? ಅಲ್ಲಲ್ಲ, ಏನಂದಿ?
ಆದ ನೀ ನಂಗೆ ಏನಾರ ಹೆಚ್ಚ ಕಮ್ಮಿ ಮಾಡ್ದೆ ಅಂದ್ರ ಇರಕ್ಕೆ ಒಬ್ಬಾಕಿ ಮಗಳ ನಮ್ಮ ಅಪ್ಪಗನ.
ಅಪ್ಪಿ ಏನು ಹೆಚ್ಚು ಕಮ್ಮಿ ಮಾಡಲ್ಲ, ನಿಮ್ಮ ಪ್ರಾಣಿ ಮಾಡ್ತೀನಿ, ಏನು ಮಾಡಲ್ಲ ಬಾ, ಆಯ್ತಾ?
ನಮ್ಮ ಅಪ್ಪ ನಾನಿ ಮಾಡ್ದೆ ಯಾಕ ನಿನ್ ಮ್ಯಾಗ ಮಾಡ್ಕೋಲ?
ಆಯ್ತು, ನಿಮ್ಮ ಅವ್ವ ನಾಣಿ ಮಾಡ್ತೀನಿ, ಏನು ಮಾಡಲ್ಲ ಬಾ.
ಏ ನಮ್ಮ ಅವ್ವನ್ ಯಾಕೋಲಿ ನಿನ್ ಮ್ಯಾಗ ಮಾಡ್ಕೋ.
ನನ್ನಲ್ಲ ನನ್ ಮೇಲೆ ಮಾಡ್ಕೋತೀನಿ ಬಾ.
ಯಾರು ಮಾರೇ ನಮ್ಮ ಹೊಲದಾಗ ಬಂದ್ ನಿಂತಾರಲ್ಲ ಇವ್ರು.
ಅದೇ ನಿಂದು ಹಿಂಗ ಹಿಂಗ್ ಪೂರಾ ಹಿಂಗ್ ಮಾಡ್ಕೋ.
ಸೊಗಸು ಹೊಡಿತಿದೇನ?
ಅದು ನಮ್ ಗೌಡ್ರು ಹೊಲದಾಗ.
ನಾ ಬರುದಿಲ್ಪ, ನಂಗ ಅಂಜಿಕೆ ಬರಾತೈತಿ.
ಏ ಅಂಜಿಕೆ ಬರಕ ಹುಲಿ ಅದ ಕಡ್ಡಿ ಅದ, ಹುಲಿ ಅದ ಕಡ್ಡಿ ಅದ ಹೇಳ.
ಏ ನೀ ಮುಟ್ಟ ಬೇಡ ಅಂತ ಹೇಳತ್ತೇನಿಲ್ಲ,
ಇಬ್ರೇ ಏನಿದ್ವಲ್ಲ ನಾವೇ, ಏನಾಗಲ್ಲ ಬಾ ಒಂದ್ 5 ನಿಮಿಷ.
ನೀ ಮುಟ್ಬೇಡ ಅಷ್ಟೇ. ನಡಿ.
ಏನೇ ಮುಟ್ಟಲ್ ಬಾ, ಬಾ ಈ ಕಡೆ ಬಾ, ರಾಡಿಯ ಸೊಗಸ್ ಬಾ ಬಾ.
ಬರ್ತೀನಿ ನೋಡಣ. ಬರೀ ಮೆಲ್ಲ ಮೆಲ್ಲ ಮುಟ್ಟಿನ ಮಾತಾಡ್ತಾನ.
ಏ ಇವತ್ತಲ್ಲ ನಾಳೆ ಇದು ಮುಟ್ಟದ ಬಾ.
ಮತ್ ಇವತ್ತಲ್ಲ ಇವತ್ತಲ್ಲ ನಾಳೆ ಕೊಡ್ತೀನಿ ನೋಡ್. ಮತ್ತ ನಡಿ ಒಂದ್ ನಡಿ.
ಕೊಡು ನೋಡಮ್ಮ, ನೀನೇಂದಿಲ್ಲ ಕೊಡ್ತೇನೆ ಅಂದ್ರೆ ಒಂದು ಕೊಡಲ್ಲ ಬಾ.
ಏ ಏನ್ ಹಾಪದಿಯೋ ನೀ? ನಡಿಯೇ ನಡಿ ಮುಂದ್ ನಡಿ. ಮೊದಲ್ ತನಿ ನಂಗ್ ಮುರಿದು ಕೊಡು, ನಾ ಹೋಗ್ತೇನೆ.
ನಾ ಮತ್ತೆ ಮುರಿದು ಕೊಡ್ತೀನಿ ಬನ್ನಿ ಕೊಡಲ್ಲ.
ನಡಿ. ಆ ಬಡಿಯಕ ನೋಡ್ತೀನಿ ದಮ್ ತಲ್ಯಾಗ ಕಲ್ಲೇ ಹರ್ತೀನಿ ಮತ್ ನೀನ್ ಮುತ್ತ ಮುಡ್ತಲ್ಲ ಬಿಡ್ಲೇ.
ಏ ಏ ಬೇಡ ಬೇಡ ಬಾ, ಏ ಬೇಡ ಬಾ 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 ಬಾರಪ್ಪ ಬಾ ಬಾರೋ, ನಿಮ್ಮ ಅಜ್ಜಿ ಎಟ್ಟದಾಯ್ತು ಬಾ ಬಾ ಬಾ.
ಏ ಏನ್ ಹೊಲಸದಿಲೇ ನೀ, ಏನ್ ಹೊಲಸದಿ ನೀ ಹೊಲಸ, ಬರೀ ಮುಟ್ಟಿನ ಮಾತಾಡ್ತಿಲ್ಲ.
ಇವ್ ನಾವು ದಿನ ಒಂದೊಂದ್ ಬರಾಕತ್ತಾವಲ್ಲ ಮಾರೇ. ಗುದ್ದಪ್ಪ ಸಾವ್ಕಾರ ಹೊಲದಾಗ ಗುದ್ದ ಹಾಕಕ್ ಬಂದಾರ ಇಲ್ಲಿ. ನಮ್ ಸಾವ್ಕಾರಿಗೆ ಏನ್ರ ಗೊತ್ತಾಯ್ತ ತಿಕ್ಕೋ, ಇವ್ರು ಗುಡ್ಡಿ ಹಾಕ್ತಾನ ಇಬ್ರಿಗೆ. ಹೋಗಿ ಹೇಳಿ ಬರ್ತೀನಿ ನಮ್ ಗುದ್ದಪ್ಪ ಸಾವ್ಕಾರಿಗೆ.
ಏ ಮಲ್ಲಪ್ಪ, ಏನ್ ಮಾಡಾಕ್ತೀನಿ? ಆ ನೋಡ, ಇದೆಲ್ಲ ಎಷ್ಟ್ ಕಸ ಬಿದ್ದೈತಿ, ಏನ್ ಸುದ್ದಿ? ಒಟ್ಟ ಕಿತ್ತದು ಮಾಡೋದು ಏನ್ ಐತಿಲ್ ತಲ್ಯಾಗ?
ಸಾವ್ಕಾರ ಕಸ ಇದ್ದಿದ್ದಕ್ಕೆ ಎಣ್ಣೆ ಹೊಡ್ಯಾಕತ್ತೇನ್ರಿ ನಾ.
ಅಲ್ಲೋ, ಅದು ಹರಗಿಸ್ಬೇಕು ನೋಡಗ, ದಿನಗಳೇನ್ ಬರ್ತಾವೇನ್ ಹೋತಾವ?
ಮಳಿ ಆಗಿ ಇನ್ನ ಹಸಿ ಬಾಳ ಐತ್ರಿ ಸಾವ್ಕಾರ, ಅದು ಕಸ ಹಿಂಗ ಒಮ್ಮೆ ಕಿತ್ತಂಗಿಲ್ರಿ, ಅದು ಜರ ಗಾಳಿ ಆಡ್ಬೇಕ್ರಿ.
ಏ ನೀನು ಟ್ರ್ಯಾಕ್ಟರ್ ಹೊಡೆದ್ ಬಿಟ್ಟು ಇಲ್ಯಾಕ ಬಂದಿತ್ತಿ ಹಿಂಗ?
ಸಾವ್ಕಾರ ಮತ್ತ ಇದು ಇಂಜನ್ ರಿಪೇರಿ ಬಂದೈತಿ, ಮತ್ ಮಾಡಿ ಕೊಡ್ಲಾತಿಲ್ರಿ ನೀವು, ಬ್ಯಾರೆ ಇಂಜನ್ ನೋಡ್ಲಾತ್ರಿ, ಮತ್ ಏನ್ ಮಾಡ್ಲಿ ನಾರ?
ಏ ಫೋನ್ ಹಚ್ಚಿ ಹೇಳ್ಬೇಕಿಲ್ಲ, ಮತ್ ಮಾಡಿಸ್ತಿದ್ನಿಲ್ಲ.
ಸಾವ್ಕಾರ ನೀವು ಫೋನ್ ಎಟ್ 10 ಸಲ ಹಚ್ಚಿನಲ್ರಿ, ನೀವು ರಿಸೀವ್ ಮಾಡ್ಲತ್ರಿ ಫೋನ್, ನಾರ ಏನ್ ಮಾಡ್ಲಿ? ಮತ್ ಕಸ ತೆಗಿಲತ್ತೀನಿ ನಾ ಬಂದ.
ಆಯ್ತು, ಕೆಲಸ ಮಾಡ್ಕೋರ್ ಹೋರ್ರಿ. ನೋಡಿ ಎಟ್ ಪಡ ಬಿದ್ದೈತಿ, ಏನ್ ಸುದ್ದಿ, ಅದೆಲ್ಲ ಹರಗಿಸ್ಬೇಕನ್ನೋದು ಒಟ್ಟ ತಲೆಗೆ ಇಲ್ಲ ನೋಡಿ ನಿಮ್ಗೆ, ಹೆಂಗು ಏನ್ ಸುದ್ದಿ.
ಆಯ್ತಾರ್ರಿ ಸಾವ್ಕಾರ.
ಸಾವ್ಕಾರ ಸಾವ್ಕಾರ ಒಂದಿಟ್ಟು ಬರ್ರಿ, ಒಂದ್ ಮಾತಾ ಹೇಳದಾದ್ರಿ.
ಏ ಯಾಕು? ಏ ನೀ ಕೆಲಸ ಮಾಡಪ್ಪ. ಏನು ಏನಾಯ್ತು?
ಸಾವ್ಕಾರ, ನೀವ್ ಊರ್ ತುಂಬಾ ಗುದ್ದ ಹೊಡ್ಕೊತ ಹೋತಿರಿ, ನಿಮ್ ಹೊಲದಾಗೆ ಯಾರೋ ಗುದ್ದ ಹೊಡ್ಯಾಕ್ ಬಂದಾರ್ರಿ ಅಲ್ಲಿ.
ಹ್ಮ್, ಎಲ್ಲು
ಹ್ಞೂ ಅಲ್ರಿ, ತಳಗಿನ ಪಟ್ಟಿಗ್ರಿ.
ಗುದ್ದು ಹೊಡ್ಯಾಕಂದ್ರ ಏನ ಗೊತ್ತಾಗಲಿಲ್ಲ ನನಗೆ.
ಗುದ್ದ ಹೊಡ್ಯಾಕಂದ್ರ ಗೊತ್ತಿಲ್ರಿ, ನೀವ್ ಊರ್ ತುಂಬಾ ಗುದ್ದ ಹೊಡ್ಯಾಕ್ ಹೋತಿರಲ್ರಿ.
ಬಿಡಿಸ್ ಹೇಳ, ಏನು ಊರ್ ತುಂಬಾ ಏನೇ?
ಏನ್ ಹೇಳತ್ತು ಅಲ್ಲಿ ನೀ? ನಾನು ಹೊಲದಾಗ ಇಲ್ಲಿ ಗುದ್ದ ಹಾಕ್ಲಕ್ತಾರ.
ಹ್ಞೂ ರೀ, ಈಗೇ ಗುಮ್ ಹೊಂಟಿರ್ತಾರ್ರಿ ಅದು. ಈಗೇ ಬಿಡಿಸಿ ಬರ್ರಿ ಅಲ್ಲಿ.
ಈ ಗುದ್ದಪ್ಪ ಸೌಕಾರ ಹೊಲದಾಗ ಹೆಂಗ್ ಮಾಡಾಕ್ತಾರ ಅಂದ್ರೆ ಯಾರು ನೋಡೋಣ ನಡಿಲ್ಲ ಮಕ್ಕಳಿಗೆ.
ಹಾ, ಗುದ್ದು ಮಾಡಾಕತ್ತಾರ್ರಿ.
ನಾವು
ಬರ್ರಿ
ದಮ್ ದಮ್ ದಮ್, ನಾವು ಸ್ವಲ್ಪ ಇಲ್ಲೇ ಹೋಗಿ ಬರ್ತೀನಪ್ಪ, ಅಲ್ಲಿ ಚಂದ ಕೆಲಸ ಮಾಡಿ.
ಬರ್ರಿ, ಪಟ ಪಟ ಬರ್ರಿ. ಇಲ್ಲಿ ಈ ಹೊಲ್ದಾಗೆ ಹೋಗ್ಯಾರ ನೋಡ್ರಿ.
ಇಲ್ಲಿ ಒಳಗೆ ಹೋಗ್ಯಾರ
ಹಾ ರೀ.
ಯಾರ್ಲಿ ಹಿಡಿಲಿ ಅವ್ರಿಗೆ ನೋಡೋಣ.
ಹ್ಞೂ ಅದೇ ರೀ, ನಾನು ನೋಡಾಕತ್ತೀನ್ರಿ.
ನಾನು ಹೊಲದಾಗ ಬಂದಾರ ಅಂದ್ರೆ ಅವ್ರಿಗೆ ಬಿಡೋದು ಬೇಡ ನಾವು.
ಹಾ ರೀ.
ಏಯ್ ಯಾರ್ಲಿ ಅವ್ರ? ಏ ಹೊರಗೆ ಬರ್ರಿಲೆ.
ಏ ಬಿಡ್ಲೆ ಬಿಡ್ಲೆ, ಯಾರೋ ಬಂದ್ರ, ಯಾರೋ ಬಂದ್ರ.
ಎಲ್ಲಿ ಎಲ್ಲಿ ಯಾರಿಲ್ಲ ನಿಂದ್ರ.
ಸರಿ ಸರಿ ಸರಿ, ಆ ಕಡೆ ಬಾ, ಹೊರಗ್ ಬಾ ಪಟ್ಟ.
ಏ ಯಾರಪ್ಪ ನೀ, ಏನ್ ಮಾಡತ್ತಿ ನಮ್ಮ ಹೊಲದಾಗಿಲ್ಲ?
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಗೌಡ್ರ ನನ್ ಹೆಂಡ್ತಿ ಗೌಡ್ರ.
ఏంటి
ಹ್ಞೂ ರೀ ಗೌಡ್ರ.
ಏನ್ ಮಾಡತ್ತೀವಿ ಹೊಲದಾಗ?
ಏನಿಲ್ರಿ ಗೌಡ್ರ, ಮೆಕ್ಕಿ ತಿನ್ಬೇಕಂದ್ರ ಒಂದ್ ಮುರಿದ್ ಕೊಡ್ತೀನಿ ಬಾ ಅಂತಂದೇನ್ರಿ ಗೌಡ್ರ ನಮ್ಮ ಹುಡುಗಿಗೆ.
ಮೆಕ್ಕಿತೆನಿ ಮುರಿದು ಕೊಡಾಕ ನಮ್ಮ ಹೊಲನೇ ಬೇಕಾಗಿತ್ತನ?
ಹಾ ರೀ ಗೌಡ್ರ, ತಿನ್ನಂಗ ಆಗ್ಯದ ಅಂತಂದೇಳಿ ನಮ್ಮ ಹುಡುಗಿ.
ಯಾಕ ನಾ ಹೇಳಿದ್ರೆ ಕೊಡ್ತಿದ್ನಲ್ಲ ಮೆಕ್ಕಿತೆನಿ.
ಇಲ್ಲಿ ಯಾರ ಕಾಣಿಲ್ಲ ಗೌಡ್ರ, ಅದಕ್ಕೆಲ್ಲ ಕೇಳಿಲ್ಲರಿ, ನಾನೇ ಮುರಿದ್ ಕೊಡ್ತೀನಿ ಬಾ ಅಂದೇನ್ರಿ ಗೌಡ್ರ. ಇತ್ತ ಬಾರ ನೀನು.
ಅಲ್ಲೋ ಹೆಂತಿದ್ರೆ ಮತ್ತೆ ಮನಿ ಕರ್ಕೊಂಡ್ ಹೋಗ್ಬೇಕಿಲ್ಲ, ಇಲ್ಲಿ ಬಂದ್ ಹೊಲದಾಗ ಏನ್ ಮಾಡಾಕ್ತೀನಿ?
ಏ ಇಲ್ರಿ ಗೌಡ್ರ, ಮೆಕ್ಕಿ ತೇನಿ ಅಂದಲ್ಲ ಹೊಂಟಿದ್ದೀವ್ರಿ, ಅದಕ್ಕೆಲ್ಲ ಈಗ ಒಂದ್ ಮುರಿದ್ ಕೊಡಕಂತ ಮನೆ ಏನ್ ತಿನ್ನಿ ಗೌಡ್ರ. ಏ
ಏನ್ ತಿನ್ನಕ್ ಏನೈತಿ ಪ್ರೂಫ್ ನಿನ್ ಕಡೆ? ಏನ್ ತಾಳಿ ಹುಟ್ಟಿಲ್ಲ ಏನೂ ಇಲ್ಲ, ಪ್ರೂಫ್ ಏನೈತಿ?
ಯಾಕ ಎಲ್ಲಾ ಕಡೆ ಹಿಂಗ್ಯಾಕ್ ನೋಡತ್ತ?
ಏ ತಾಳಿ ಐತ್ರಿ ಗೌಡ್ರ, ಈಗ ತಾಳಿ ಇಲ್ಲ ಐತ್ರಿ ಗೌಡ್ರ.
ತಾಳಿ ಕಿಶೆದ ಇಟ್ಕೊಂಡ್ ತಿರ್ಗಾಡ್ತೀಯ?
ಏ ಇಲ್ರಿ ಗೌಡ್ರ, ಅಲ್ಲಿ ಹಾ ರೀ ಹಾ ರೀ ಗೌಡ್ರ.
ಈಗಿಂದ ಅದು ಫ್ಯಾಷನ್ ಬಂದೈತಲ್ರಿ, ತಾಳಿ ಹಾಕೊಳಲ್ರಿ ನಾವ್ ಈಗಿನವ್ರ.
ಅದ್ ಕಿಶೆದ ಹಾಕೊಂಡ್ ತಾಳಿ ತಿರ್ಗಾಡ್ದ ಅಂದ್ರೆ ಎಷ್ಟ್ ಮಂದಿ ಹಾಕಿನಿ ತಾಳಿ?
ಇಲ್ಲಿ ಗೌಡ್ರ, ಅಲ್ಲಿ ಒಳಗ್ ಚುಚ್ಚಕೋತ ತಾಳಿಯನ್ನು ತೆಗ್ದೇನ್ರಿ ಗೌಡ್ರ.
ತಾಳಿನೂ ಚೂಸ್ತೈತೆ
ಹಾ ರೀ ಗೌಡ್ರ.
ಈಗಿಂದ ಅದು ಫೋಟೋ ತಕೊಳತಿದ್ವಿ ರೀ, ಅದು ಅಸಹ್ಯ ಬರ್ತೈತ.
ಹಾ ರೀ.
ಅಲ್ವಾ? ನೀನು ತಿಳಿತೈತಿಲ್ಲ? ಹಾ, ಇಂತ ನಮ್ ಹೊಲದಾಗ ಬಂದ ಕಿಶಂದ್ರ ತಾಳಿ ತೋರ್ಸ್ಲಾಕ್ತೀರಿ, ಮದ್ವೆ ಆಗೈತೆ ಹೇಳ್ತೀರಿ. ಏನ್ ನಿನ್ ಹೆಸರೇನು?
ನಂದ್ರಿ
ಹೇಳ ಹೇಳ ಕಲಾವತಿ ಅಂತ ಹೇಳ.
ಕಲಾವತಿ ರೀ.
ಕಲಾವತಿ ರೀ ಗೌಡ್ರ.
ಏ ಹುಚ್ಚ ಬಿಡ್ಲೇನೊಂದು ಕಲಾವತಿ ಅಂತ ಹೇಳತ್ ಹೇಳ್ತಲ್ಲ.
ಆಕಿನ ಹೆಸರು ಕಲಾವತಿ ರೀ ಗೌಡ್ರ.
ನಿನ್ನ ಹೆಸರೇನು?
ನನ್ನ ಹೆಸರು ರಾಜಪ್ಪ ರೀ.
ಹಾ, ಅಡ್ಡ ಹೆಸರ
ರಾಜಪ್ಪ. ಅಡ್ಡ ಹೆಸರು ರೀ ಮ್ಯಾಗಿನ ಮನೆ ರೀ.
ಏನ? ಮ್ಯಾಗಿನ ಮನೆ?
ಹಾ ರೀ ಗೌಡ್ರ, ಮ್ಯಾಗಿನ ಮನೆ.
ನಿಮ್ಮ ಅಡ್ಡ ಹೆಸರೇನವ?
ನಂದ್ರಿ, ನಂದು ಕೆಳಗಿನ ಮನಿ ರೀ.
ಹೇಳು ಹೇಳು. ಹಾ ಕೆಳಗಿನ ಮನೆ, ಮ್ಯಾಗಿನ ಮನೆ ನಮ್ದು ಮ್ಯಾಗಿನ ಮನೆ ರೀ, ಈಕಿನ ಕೆಳಗಿನ ಮನೆ ರೀ ಗೌಡ್ರ.
ಏ ಇವ್ರದ್ದು ಕೆಳಗಿನ ಮನೆ, ನಿಮ್ದು ಮ್ಯಾಗಿನ ಮನೆ, ಏನು ಇದು? ಗುದ್ದಪ್ಪ ಸೌಕಾರ ಹೊಲದಾಗ ಗುದ್ದ ಹಾಕ್ಲಕ್ ಬಂದ್ರಿ ನಿಮ್ಮ ಕೈಯಲ್ಲಿ?
ಇಲ್ರಿ ಎಲ್ಲಿ ಗುದ್ದಾಕಮ್ರಿ, ಮೆಕ್ಕಿ ತನಿ ಕೊಡಕ್ ಬಂದೇನ್ರಿ.
ಹಾ
ನಂಗ್ ಮೆಕ್ಕಿತೇನೆ ಅಂದ್ರ ಬಾಳ ಇಷ್ಟ ರೀ, ಅದಕ್ರಿ.
ಹಾ ರೀ. ಏ ಹಾಕ್ತೇನ್ರಿ
ಹಾ, ಏ ಬಿಡ,
ಬಂಗಾರದ ಐತ್ರಿ
ಹಾಕ್ತೇನ್ರಿ, ಬಂಗಾರದ ಐತ್ರಿ ಗೌಡ್ರ.
ಇದು ಬಂಗಾರದ ಐತೆ ನಕಲಿ ಐತೆ ನಾ ಚೆಕ್ ಮಾಡ್ತೀನಿ, ಬಾ ಇಲ್ಲಿ ನೀವು ಹೊರ ಬಾ.
ಗೌಡ್ರ ತಾಳಿ ಹಾಕ್ತೇನ್ರಿ
ಏಯ್ ನಾನು ಮುಂದೆ ಬಂದ್ ತಾಳಿ ಹಾಕ್ತೇನೆ ಮಗ, ನಾ ಒಯ್ದು ನಾಟಕ ಮಾಡ್ತೇನೆ.
ನನ್ ತಾಳಿ ರೀ.
ಕರೆ ಕರೆ ಯಾಕೆ ಬಂದೆ ನಮ್ಮ ಹೊಲದಾಗ ನೀ?
ಓ ಹೊಡಿಬ್ಯಾಡ್ರಿ.
ಗೌಡ್ರ.
ಹಾ,
ಕರೆ ರೀ ಗೌಡ್ರ, ನನ್ ಹೆಂಡ್ತಿ ಗೌಡ್ರ.
ಹಾ,
ನೀ ಸುಮ್ಮ ಬಾಯಿಲೆ
ಕರೆ.
ಎದಕ್
ಕೇಳಲ್ಲ ನೀ?
ಏ ಇಲ್ಲ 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 ಗೌಡ್ರ.
ಬಂದೆ?
ಹಾ,
ಏ ಇಲ್ಲ ಇಲ್ಲ ಗೌಡ್ರ.
ಎದಕ್ ಬಂದೆ?
ಏ ಇಲ್ಲ ಇಲ್ಲ ಗೌಡ್ರ.
ಹಾ.
ಏ ಹಿಡಿಲ್ಲ ಅವನಿಗೆ.
ಎದಕ್
ಕೇಳಲ್ಲ ನೀ?
ಏ ಇಲ್ಲ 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 ಗೌಡ್ರ.
ಬಂದೆ?
ಹಾ,
ಏ ಇಲ್ಲ ಇಲ್ಲ ಗೌಡ್ರ.
ಎದಕ್ ಬಂದೆ?
ಏ ಇಲ್ಲ ಇಲ್ಲ ಗೌಡ್ರ.
ಹಾ.
ಏ ಹಿಡಿಲ್ಲ ಅವನಿಗೆ.
ಏ ಹಿಡಿಯೋ ಒಲೆ ಅವನಿಗೆ.
ಓಡೋದಾರಿ ಅವ.
ಹೋಗ್ಲಿ ಬಿಡು ಮಗ. ಏನವ ನೀ ಏನ್ ಮಾಡತ್ತಿ ಇಲ್ಲಿ? ಆ
ಏನಿಲ್ರಿ, ಅವಂದು ಹೊಲ್ದಾಗ ಮೆಕ್ಕಿತೆನಿ
ಅವಂದ ಅಲ್ಲಿದು ಹೊಲ ನಂದು ಐತಿದು ಹೊಲ ನಂದು.
ನಿಮ್ದೈತೇನ್ರಿ? ಗೊತ್ತಿರ್ಲಿಲ್ರಿ. ಅವ 20 ಎಕರೆ ಪೂರಾ ನಂದೇ ಐತತ್ ಹೇಳಿದ.
20 ಎಕರೆ ಅವಂದ ಐತತ್ತ.
ಹ್ಞೂ ರೀ.
ಇವನಿಗೆ ಕೇಳು, ನೀ ಗುದ್ದಪ್ಪ ಸೌಕರ್ಯದ ಹೊಲ ಇವೆಲ್ಲ. 20 ಅಲ್ಲ 40 ಎಕರೆ ಐತಿ ನಂದು. ಏನ ಅಲ್ಲ, ನೀನು ಮೆಕ್ಕಿತೆನಿ ಬೇಕಾಯ್ತಂದ್ರ ಬಂದು ನನಗೆ ಕೇಳ್ತ ಬಾ.
40.
ನಿನಗೆ ಎಷ್ಟು ಮೆಕ್ಕಿತೆನಿ ಬೇಕು ಅಷ್ಟು ಮೆಕ್ಕಿತೆನಿ ಕೊಡ್ತೇನೆ.
ನಿಮಗ್ರಿ?
ಏನು ಹೊಲ್ದಾಗ ರಗಡದವ ಮೆಕ್ಕಿತೆನಿ. ನೀ ಎಲ್ಲ ಬಿಟ್ಟು ಹೋಗಿ ಹೋಗಿ ಅವನಿಗೆ ಹಂಗೆ ಎಟ್ಟು ಜಾಗಿಲ್ಲ, ಅವ್ನ ಹೊಲ ಐತೆ ತಕ್ಷಣ ನಾನು ಗುದ್ದಪ್ಪ ಸೌಕರ್ ಹೊಲ್ದಾಗ ಬಂದಿವ. ಹಿಂಗೆ ಮಾಡಿದ್ರೆ ಹೆಂಗೆ ನೀ? ಹಾ
ಇಲ್ಲ ರೀ, ನಾ ಮಾಡಲ್ರಿ.
ಮಾಡಲಿಲ್ಲ.
ಇಲ್ರಿ,
ಅಲ್ಲ, ಇದು ತಾಳಿ ಐತಲ್ಲ, ಇದು ಕಿಶದ ಇಟ್ಕೊಂಡ್ ತಿರ್ಗಾಡ್ತಾನ. ಎಷ್ಟು ಮಂದಿ ಕಟ್ಟ್ಯಾನೋ ಯಾರಿಗ್ ಗೊತ್ತು. ಹಾ ನೀನು ಕಟ್ಲಾರ್ದೆ ಕಿಶದ ಇಟ್ಕೊಂಡು ಕೂತು ಇಲ್ಲಿ ಬಂದಾನ ಒಳಗೆ ಗೊತ್ತಾಗಲ್ಲ ನಿನ್ ಗೊತ್ತು.
ಸಣ್ಣಕ್ಕೆ ಅದೀನ್ರಿ ನಾ.
ಸಣ್ಣಕ್ಕೆದಿ ನೋಡಿದ್ರ ನಾಲ್ಕು ಮಕ್ಕಳು ತಾಯಿ ಕಣ್ಣ ಕಾಡ್ಲತ್ತೆ, ಸಣ್ಣಕ್ಕೆದೇನಿ.
ಹಂಗೆಲ್ಲ ಮಾತಾಡ್ಬೇಡ್ರಿ ನೀವು.
ಅಂದಂಗ ನಿಂದು ಕರೆ ಹೆಸರೇನಂದೆ?
ನಂದು ಖರೆ ಹೆಸ್ರಿ
ಹ್ಮ್
ಶ್ವೇತಾ ರೀ.
ಶ್ವೇತಾ, ನನ್ನ ಹೆಸರು ಸಾಗರ. ಗುದ್ದಪ್ಪ ಅಂದ್ರ ನಾ ಎಲ್ಲ ಕಡೆ ಗುದ್ದ ಹಾಕ್ತಿರ್ತೀನಲ್ಲ, ಅದಕ್ಕೆ ನನಗೆ ಗುದ್ದಪ್ಪ ಸೌಕಾರ ಅಂತಾರ, ಗೊತ್ತೈತೇನ?
ಗುದ್ದಪ್ಪ ಸಾವ್ಕಾರ ಅಂದ್ರಿ? ಗುದ್ದಪ್ಪ ಸಾವ್ಕಾರ ಅಂದ್ರಿ?
ಅಂದ್ರೆ ಅದೆಲ್ಲ ನಿಂಗೆ ಗೊತ್ತಾಗಲ್ಲ ಏನ, ನೀ ಸಣ್ಣಕ್ಕೆದಿ ಭಾಳ.
ಹಾ ರೀ.
ಅದೇ ಹೇಳಿದೆ ನಾನು ಸಣ್ಣಕ್ಕೆ ಅದೇನತ್ತೆ ತಿಳಿಯಲ್ರಿ ನಂಗ.
ಈಗ ನಾ ತಿಳಿಸ್ತೀನಲ್ಲ ನಿನಗೆ,
ಏನ್ರಿ?
ಒಂದ್ ಸ್ವಲ್ಪ ಮೆಕ್ಕಿತೆನಿ ಬೇಕಂದಿಲ್ಲ, ಬಾ ಮೆಕ್ಕಿತೆನಿ ಕೊಡ್ತೀನಿ ಬಾ ನೀನು.
ಹ್ಞೂ ರೀ. ಇಲ್ಲೇ ನಿಂಡಿರ್ತೀನಿ, ಹರಿದು ಕೊಡ್ರಲ್ಲ.
ಹಾ
ಈ ಬ್ಯಾಗ್ ಪೂರಾ ತುಂಬೇಕ್ರಿ.
ನಿನಗೆ ಹಸು ಭಾಳ ಆಗೈತೇನ?
ಹಾ ರೀ, ಬಾಳ್ ಕೆಟ್ಟ ಹೊಸಾಗಿತ್ರಿ. ಮುಂಜಾಡ್ದ ಏನೂ ತಿಂದಿಲ್ರಿ ನಾ.
ನಿನ್ಗೆ ಅಷ್ಟು ಹಸು ಆಗಿದ್ರೆ ನನಗೆ ಕೇಳತ್ ಬಾ, ಯಾಕಂದ್ರೆ ಇಲ್ಲೇ ಐತಿ ನಮ್ಮ ಬಿಲ್ಡಿಂಗ್, ನನ್ನ ಮನಿ ಐತೆ ಅಲ್ಲಿ ಹೊಲ್ದಾಗ. ನನಗೆ ಬಂದು ಭೇಟಿ ಆಗತ್ತಪ್ಪ. ನಿನಗೆ ಎಷ್ಟು ಊಟ ಮಾಡ್ತೀನಿ ಮಾಡತ್ತೈತೆ ಊಟ ಮಾಡಿಸ್ತೀನಪ್ಪ. ಈಗ ನಿನಗೇನು ಮೆಕ್ಕಿತೆನಿ ಬೇಕಾ? ಏ ಗಿಡ ಒಂದು ದೊಡ್ಡ ಮೆಕ್ಕಿತೆನಿ ಕೊಡಲ್ಲ ಇವ್ರಿಗೆ.
ಹ್ಞೂ ರೀ.
ಹಾ,
ದೊಡ್ಡದಲ್ಲ, ಈ ಬ್ಯಾಗ್ ತುಂಬಾ, ಬ್ಯಾಗ್ ತುಂಬಾ.
ಯಾಕೆ? ಆಯ್ತ್ರಿ, ಹರ್ಕೊಂಡ್ ಬರ್ತೀನ್ರಿ ನಾ.
ಒಂದಿಟ್ಟು ಸಂದ್ರಿ ಬಿಡಬೇಡ, ಬ್ಯಾಗ್ ನಾಗ ತುರಿಕ್ ತುರಿಕಿ ಹಾಕ.
ಹಾ, ನಾ ಹರ್ಕೊಂಡ್ ಬರ್ತೀನ್ರಿ.
ಹಾಂ ನಾ ಕೊಡ್ತೇನೆ ಬಿಡು, ನೀ ಯಾಕೆ ಇಲ್ಲಿ ಕೆಲಸ ಮಾಡ್ತಿ ಹೋಗಿ.
ನಾ ಹರ್ಕೊಂಡ್ ಬರ್ತೀನ್ರಿ. ಆಯ್ತು.
ನೀವೊಂದು ಕೆಲಸ ಮಾಡು, ಅಲ್ಲಿ ಹೋಗಿ ಹೊರಗೆ ನಿಂದ್ರು ಒಂದು ಸ್ವಲ್ಪ, ಹೊರಗೆ ಯಾರಿಗೂ ಬಿಡಬೇಡ ಏನು.
ಹಾ ರೀ. ಹಾ ರೀ. ಹಾ ರೀ.
ಯಾಕ್ರಿ?
ನಾ ಇವ್ರಿಗೆಲ್ಲ ಇಲ್ಲ ಬ್ಯಾಗ್ ತುಂಬಿ ಕೊಡ್ತೀನಿ ನಿಮ್ಗೆ.
ಆಯ್ತು ಹೇಳ್ರಿ.
ಮೆಕ್ಕಿ ತಿನ್ಬೇಕಂದ್ರೆ
ಕೊಡ್ರಿ ಹರಿ ಕಿತ್ರಿ ಅವು.
ಬರ್ರಿ ಈ ಕಡೆ, ಈ ಕಡೆ ಕಿತ್ತೀನಿ ಬರ್ರಿ, ಈ ಕಡೆ ಒಳಗೆ ನಡಿ, ಈ ಕಡೆ ಒಳಗೆ, ಈ ಕಡೆ ಒಳಗೆ ಬಾ ಅಂದೆ ನಾನು.
ಎಲ್ಲಿರಿ? ಇಲ್ಲಿ ಇಲ್ಲೇ ಕೊಡ್ರಲ್ಲ, ಇಲ್ಲಿ ಮೂರ್ದ.
ಬಾ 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 ಬಾ.
ಗೌಡ್ರಿ, ನೀವ್ ಹಿಂಗೆಲ್ಲಾ ಹಿಡ್ದ್ ಮಾತಾಡ್ಬೇಡ್ರಿ.
ನಿನಗೆ ಎಷ್ಟು ಮೆಕ್ಕಿ ತೆನಿಬೇಕು ಅಷ್ಟು ಮೆಕ್ಕಿ ತೆನಿ ಅದಾವ ಬಾ ನಮ್ಮ ಹೊಲ್ದಾಗ.
ನೀವ್ ಹಿಂಗ್ ಮೊದಲ್ ಕೈ ಬಿಡ್ರಿ, ಕೈ ಬಿಟ್ ಮಾತಾಡ್ರಿ.
ಈಗ ನೋಡ, ಕೈಲೇನೆ ಹರಿಬೇಕಾದೈತಿ ಮೆಕ್ಕಿ ತೆನಿ.
ಮತ್ ನಿಮ್ ಕೈ ನನಗ್ ಹೇಳಿದ್ರ ಹೆಂಗ?
ಇಲ್ಲಿ ಬಾ, ಆಗ ನಿನಗೆ ಯಾವ ಬೇಕು ನೋಡ, ದೊಡ್ಡ ಬೇಕು
ಏನ್ರಿ? ನಾ ನನಗ್ ಇಷ್ಟ ಓ, ನೀವ್ ಹಂಗೆಲ್ಲಾ ಮಾಡ್ಬೇಡ್ರಿ, ಈಗ ಹೇಳತ್ತೀನ್ರಿ ನಾ.
ಇಲ್ಲ ಮೆಕ್ಕಿ ತೆನಿ ನಿನಗೆ ದೊಡ್ಡ ಬೇಕು ಸಣ್ಣ ಬೇಕು ನೋಡಿ, ನಿನಗೆ ಯಾವ್ದು ಬೇಕು ರಗಡದಾವ ನಮ್ಮ ಮೆಕ್ಕಿ ತೆನಿ. ಈ ಬ್ಯಾಗ್ ತುಂಬ ಬೇಕಂತ ಹೇಳಾಕ್ತೀನಿ. ಹಾಂ ಈಗ ನನಗೆ ಹಾಕಕ್ಕೆ ಬರಲ್ಲ ಬ್ಯಾಗ್, ನೀನೇ ಹಾಕು ಬ್ಯಾಗ್ನಾಗ. ಬ್ಯಾಗ್ ಅಂತೂ ಖಾಲಿ ಐತಲ್ಲ, ಇಟ್ಟು ಇಟ್ಟು ತೊಂದು ಏನು ಮಾಡ್ತೀನಿ
ತಿಂತೀನ್ರಿ.
ತೆತ್ತಿ ಹಂಗೆ ನನಗೂ ತಿನ್ನಿಸ್ತು ಬಾ, ನನಗೂ ಹಸು ಆಗ್ತಿರ್ತೈತಿ ಮ್ಯಾಗನ್ ಮ್ಯಾಗ.
ಯಾಕ್ರಿ ನಿಮ್ ಮನ್ಯಾಗ ನಿಮ್ ಮನ್ಯಾನವ್ರು ತಿನ್ನಸ್ತಾರ್ರಿ?
ಇಲ್ಲ ಅಂದ್ರೆ ನಂದೇ ಐತಲ್ಲ ಹೊಲ, ನಾ ತಿನ್ನೋದಿಲ್ಲ, ಉಪವಾಸ ಇರ್ತೀನ ಭಾಳ.
ಏ ಇಲ್ಲ ಹೇಳ್ರಿ, ನಿಮ್ ಮನ್ಯಾಗ ಹೇಳ್ರಿ ಅಡ್ಗಿ ಮಾಡಿ ಕೊಡ್ತಾರ್ರಿ ಅವ್ರೆಲ್ಲ.
ನಾವು ವಾರಕ್ಕೊಮ್ಮೆ ಊಟ ಮಾಡ್ತೇನೆ. ಯಾಕಪ್ಪ ಅಂತಂದ್ರೆ ದಿನ ಉಪವಾಸ ಇರ್ತೀನಿ, ಯಾಕಂದ್ರೆ ಡಯಟ್ ಮಾಡ್ತಿರ್ತೇನೆ. ಡಯಟ್
ಡಯಟ್ ಮಾಡಿದ್ರ ಈ ನಮ್ಮ ಮನಿ ಅದಿರ ನೀವು?
ಮಾಡ್ಲಿಕ್ಕಂದ್ರೆ ಭಾಳ ದಪ್ಪ ಆಗ್ತಿದ್ದೆ ನಾ.
ಮೆಕ್ಕಿತೇನೆ ಹಾಕ್ರಿ ಮೂರಿ.
ತಗೋ ತಗೋ, ನಿನ್ಗೆ ಯಾವ್ದು ತಗೋ.
ಮೂರಿರ್ಲ ಚಲೋ ಚಲೋ ನೋಡ್ರಿ ಒಂದಿಟ್ಟು ದಪ್ಪನ್.
ಎಷ್ಟು ನಡೀತೈತೇನ?
ಇದಕ್ಕೆ ಸ್ವಲ್ಪ ದೊಡ್ಡ ತಗೋರ್ಲ.
ಇದು ಸಣ್ಣದೈತೈತೆ ಭಾಳ.
ಹ್ಞೂ ರೀ, ಸ್ವಲ್ಪ ದೊಡ್ಡ ದೊಡ್ಡ ನೋಡಿ ಹಾಕ್ರಿ, ಪಟ ಪಟ ತುಂಬ್ರಿ, ಲೇಟ್ ಆಕೈತ್ರಿ ನಂಗೆ, ಮತ್ ನಮ್ಮಪ್ಪ ಬೈತಾರ್ರಿ.
ನೋಡ್ದ ಇಟ್ಟು ಸಾಕೇನು ಬ್ಯಾಗ್ ತುಂಬೈತಿ?
ಏ ಸಾಕ್ ಸಾಕ್ರಿ, ಬಾಳ ಅದು ರೀ.
ಈಗ ನೀ ಏನು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಇರತ್ತಾನ. ಏನು ನೀ ಎರಡೆರಡು ಬ್ಯಾಗ್ ತೊಗೊಂಬರ್ತದ, ಎರಡು ಬ್ಯಾಗ್ ತುಂಬ ಕಳಿಸ್ತೀನಿ ನಾ.
ಹ್ಞೂ ರೀ.
ಹಾಂ, ಮತ್ತು ಅಂದಂಗೆ ಇದು ತಾಳಿ ಹಾಕ್ಲಿ?
ಹಾಂ ರೀ. ನೀವ್ ಎದಕ್ ನಂಗೆ ಹಾಕ್ತೀರಿ?
ಇಲ್ಲ ಅಂದ್ರೆ ಕಟ್ಕೋತೇನ. ಇದು ತಾಳಿ ನಿಂದೆ ಅಲ್ಲ, ಇದು ನನ್ನ ಕೈಯಾಗ ಕೊಟ್ಟಾಗ ನೋಡ.
ನಂಗ್ ಮದ್ವಿ ಆಗಿಲ್ರಿ.
ಮದುವೆ ಆಗಿಲ್ಲನ? ಅದಕ್ಕೆ ನಾ ಮಾಡ್ಕೋ ಏನು?
ಓ ಏನ್ ಮಾತಾಡತ್ತೀರಿ ತೀರಾ?
ಇಲ್ಲ ಅಂದ್ರೆ ಈ ತಾಳಿ ಒಂದು
ಬ್ಯಾಡ್ರಿ, ನಿಮ್ ಮೆಕ್ಕಿತೇನು ಬ್ಯಾಡ್ರಿ, ನೀವು ಬ್ಯಾಡ್ರಿ, ಸರಿ ನಾ ಹೋಗ್ತೀನಿ.
ದಮ್ ದಮ್ ಎಲ್ಲಿ ಹೊಂಟಿ ಎಲ್ಲಿ? ನಾ ನನ್ನ ಮನ್ಸಿನಾಗ ಇರೋದು ಹೇಳಾಕ್ತೇನೆ. ಯಾಕೆ ಸಿಟಿಗೆ ಬರತ್ತೆ ನನ್ನ ಮ್ಯಾಗ? ನೋಡಿ ಇಲ್ಲಿ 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 ಕೇಳಿ, ಗುದ್ದಪ್ಪ ಸೌಕರ್ಯದೇನ, ಊರು ತುಂಬ ದೊಡ್ಡ ಹೆಸರು ಐತಿ ನಂದು.
ಹ್ಮ್.
ಏನು ನನ್ನ ಮಾತು ಕೇಳು, ನೀ ಸುಖವಾಗಿರ್ತಿ. ಇದು ಏನೈತ್ಲ ನಕಲಿ ಬಂಗಾರ ಇರ್ಬೇಕಿದು ಬಹುಶಃ. ಅವ ಕಿಶೆದ ಹಾಕೊಂತ ತಿರ್ಗಾಡತ್ತಾನ. ನನ್ನ ಕಡೆ ಅಸ್ಲಿ ಬಂಗಾರದವು ಎಲ್ಲ. ಆಗ ಇಲ್ಲಿ ಕೊಳ್ಳಾಗ ನೋಡಿ, ಇಲ್ಲಿ 50 ತೊಲ 50 ತೊಲಿ ಐತದು.
ಅದು ರೀ ಎಲ್ಲಾ ಕುಡ್ದು ಯಾರ್ ತೊಲಿದೈತಿ ಇಲ್ಲಿ ಯಾರಿಗ್ ಗೊತ್ತ್ರಿ.
ಹ್ಞೂ,
ಸೌಕಾರ ತನ ಸುಮ್ ಕೂಡ ಬಾ ಮಾತಾಡತ್ತೀರಿ ಏನ್ರಿ ನೀವು?
ನನ್ನ ಮಾತು ಕೇಳ್ತಿಲ್ಲ? ನಂದು ಬಂಗ್ಲೆ ಅರಮನೆ ಐತಿ, ಅದ್ರದ್ದು ಅರಮನೆದು ಒಡತಿ ಆಗ್ತೀನಿ. ಏನು ಇದು ಇಟ್ಕೋ, ಬೇಕಾದ್ರೆ ಹೀಗೆ ಕೊಡ್ತೀನತ್ತ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ನಾ ಹೋಗ್ತೀನ್ರಿ.
ನಾ ಹೇಳ್ದಂಗೆ ಕೇಳು. ನಿನ್ನ ಬ್ಯಾಗ್ ಎಲ್ಲಿ ಹೋತಿ? ನಾ ಹೇಳಿದ್ರೆ ಅರ್ಥ ಆಗತ್ತಿಲ್ಲ.
ನಮ್ಮ ಅಪ್ಪ ಬರ್ತಾನ್ರಿ, ಟೈಮ್ ಆಗೈತ್ರಿ, ಭಾಳ ಲೇಟ್ ಆಗೈತ್ರಿ, ನಮ್ಮ ಅಪ್ಪ ಬರ್ತಾನ್ರಿ ಮತ್ತ. ತರಿ ಬ್ಯಾಗ್ ತರಿ.
ನಾ ಹೇಳೋದು ಕೇಳು ಮೊದಲ. ಈ ಬ್ಯಾಗ್ ಏನು ಬಿಡು, ನಾಳೆ ತಂದು ಕೊಡ್ತೀನಿ ಮನೆಗೆ. ನಂದು ಮಾತಿಗೆ ಉತ್ತರ ಕೊಡು.
ಏನ್ ಕೊಡ್ಬೇಕ್ರಿ?
ಇದು ನಾನು ನಿನಗೆ ಕೊಡ್ತೀನಿ ಹ್ಞೂ ಅಂದ್ರೆ.
ಏನದ ಚೈನಾ?
ಹ್ಞೂ,
ಈಟೇ ಐತ್ರಿ ಅದ, ಎಲ್ಲಾ ಕೂಡ ತಳ್ಳಗೈತಿ, ಎಲ್ಲಾ ಕೂಡ ಅರ್ಧ ತೊಲಿದೈತಿ.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಎಲ್ಲ ಭಾಳ ಅದಾವ ನನ್ನ ಕಡೆ ಬಂಗಾರ, ಇನ್ನೂ ಭಾಳ ಐತಿ, ಕೊಡ್ತೀನಿ ನಿನಗೆ ಬೇಡ.
ನಿಮ್ ಕಡೆನೇ ಇಟ್ಕೋರಿ ಅವೆಲ್ಲ, ನಮ್ಗೇನು ಬ್ಯಾಡ್ರಿ, ನಾವೆಲ್ಲ ಬಡವ್ರ ಹಿಂಗ ಇರಲ್ಲ. ತರಿ ನಮ್ ಬ್ಯಾಗ್.
ಫೋನ ಇಷ್ಟು ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ, ಇಷ್ಟು ಶ್ರೀಮಂತ ಹೇಳ್ತೀನಿ, ನಿನ್ನ ಮನಸ್ಸಿನಾಗ ಏನೋ ಭಾವನೆನೂ ಮೂಡಲ್ಲ ನನ್ನ ಬಗ್ಗೆ ಹಂಗೇನು? ಹಾಂ,
ಎದರ್ದು ಭಾವನೆ ಮೂಡ್ಬೇಕ್ರಿ.
ಅಲ್ಲ, ನಾನು ನಿನಗೆ ಮನ್ಸಾರ ಇಷ್ಟಪಡತ್ತೀನಿ ಅಂತಂದು ಹೇಳತ್ತೀನಿ, ಮನಸ್ಸು ಬಿಚ್ಚಿ ಏನು ಹೇಳಲಾಗಿಲ್ಲ.
ಏನ್ ಇಷ್ಟ ಪಡ್ತೀರಿ ತರಿ, ನಾ ಹೋಗ್ತೀನ್ರಿ, ನಮ್ಮ ಅಪ್ಪ ಬರ್ತಾನ ಮತ್.
ನೀ ಏನು ಹೂರೇನು ಹಾರೇನು ಇಲ್ಲರೇನು ಏನ್ರೇನು?
ನೋಡಮ್ರಿ ಮುಂದ್ ತರ್ರಿ, ಮುಂದ್ ನೋಡಮ್ರಿ.
ಹಾಂ, ಯಾರಿಗೂ ಹೇಳಕ್ ಹೋಗ್ಬೇಡ. ಏನು ಹೇಳ್ತೀನಿ?
ನಾ ಎಲ್ಲಾರಿಗೂ ಹೇಳ್ತೀನ್ರಿ.
ಎಲ್ಲರಿಗೂ ಹೇಳ್ತಿ?
ಇಲ್ಲ ಇಲ್ರಿ, ಹೇಳುದಿಲ್ರಿ.
ಏನು ಹುಡುಗಿ ಎರಡತ್ತು ಟೈಮ್ ಇನ್ನೂ ಬಂದೇ ಇಲ್ಲ. ಏನೋ ಏನು ಸುದ್ದಪ್ಪ, ಹೆಂಗಾರ ಸಾಲಿ ಕಲಿತಾವ ಏನು ಸುದ್ದಿ?
ಹಾ, ಅಲ್ಲಿ ನಮ್ಮ ಹುಡುಗಿ ಅಪ್ಪ ಬರಾಕತ್ತಾನ ಮಗ ಗುದ್ದಪ್ಪಗೌಡ ನನಗೆ ಹೊಡೆದ್ ಕಳ್ಸ್ಯಾನಲ್ಲ, ಮಾಡ್ತೀನಿ ಗುದ್ದಪ್ಪಗೌಡ ಬೆಂಕಿನ ಹಚ್ತೀನಿ ಅಂದ್ರೆ ಈಗ ಹೇಳ್ತಾನ ಅಪ್ಪಗ.
ಸಾಕ್ ಸಾಕು ನಂಗೆ ಅದ. ಬರೇ ಅಲ್ಲಿ ಹೋಗಿನಿ ಇಲ್ಲಿ ಹೋಗಿನಿ, ಬರೇ ಗೆಳತಾರ ಬಲ್ಲಿ ಹೋಗಿನಿ ತಳ. ಏನ್ ಹೇಳೋದದ? ಏನ್ ಸಾಲಿ ಕಲಿತಾವ?
ಏ ಮಾವರ ಮಾವರ ಮಾವರ, ನಮಸ್ಕಾರ ಮಾವರ. ಎಲ್ಲಿಗೆ ಹೊಂಟ್ರಿ ಮಾಮಾರ?
ಯಾರೋ ನೀನು? ನಾ ಯಾವಾಗ ನಿನ್ನ ಮಾವದೆ?
ಏ ಇದು ಬಿಡ್ರಿ ಮಾವ, ಯಾಕ್ರಿ ಮಾವ ಟೆನ್ಷನ್ದಾಗ ಹೊಂಟ್ರಿ ಅಲ್ಲ, ಏನಾಯ್ತ್ರಿ?
ಏ ಏನಿಲ್ಲ ಹುಡುಗಿ, ನಾ ಕಾಲೇಜಿಂದ ಬರ್ತೀನಿ ಅಂದ್ರೆ ಬಂದೇ ಇಲ್ಲ. ಎಷ್ಟೊತ್ತನ ಆಯ್ತು, ಎರಡಾಗ್ಯದ ಟೈಮ್, ಬಂದಿಲ್ಲ ಇನ್ನ.
ಓ ಓ ಗೋ ಮಾರ, ನಿಮ್ ಮಗಳ ದಾರಿ ಕಾಯ್ಕೋತೀರನ?
ಹಾ,
ನಿಮ್ ಮಗನ ಗುದ್ದಪ್ಪ ಸೌಕಾರ ಹೊಲ್ದಾಗ ಜಕ್ಕೊಂಡ್ ಹೋಗ್ಯಾನ್ರಿ ಮಾವರ.
ಯಾರು?
ಗುದ್ದಪ್ಪ ಸೌಕಾರ ನಿಮ್ ಮಗಳನ್ ಜಕ್ಕೊಂಡೇನ?
ಗುದ್ದಪ್ಪ ಸೌಕಾರ ನನ್ನ ಮಗನ ತಗೊಂಡು ಹೋದನ?
ಹಾ, ಬುಡ್ಸಾಕ್ ಹೋದ್ರ ನನಗೆ ಹೊಡೆದವ.
ಏ ಏನ್ ಹೇಳ್ತೀವ ಅಂತವಲ್ಲ ಅವ ಸಾವ್ಕಾರ ಚಲೋ ಅದನ?
ತೋರಿಸ್ತೇನೆ ಬರ್ರಿ ಮಾವ್ರ, ಬರ್ರಿ ಬರ್ರಿ ತೋರಿಸ್ತೇನೆ ಬರ್ರಿ.
ಹಾ,
ಗುದ್ದಪ್ಪ ಸೌಕಾರ ರಾಸಲೀಲೆ ತೋರಿಸ್ತೇನೆ ಬರ್ರಿ ಬರ್ರಿ
ನಡಿ ಹೋಗುನು.
ಒಂದ್ 2 ನಿಮಿಷ
ಇಲ್ರಿ, ನಾ ಹೋಗ್ತೀನ್ರಿ.
ಎಲ್ಲಿ ಹೋತಿ?
ಬ್ಯಾಗ್ ಕೊಡ್ರಿ.
ನಮ್ ಗಿಡ್ಡ ಒಂದ್ ಎಲ್ಲಿ ಹೋಗ್ಯಾನ ನಾವು?
ಬಿಡ್ರಿ, ನಾ ಹೋಗ್ತೀನಿ.
ನಾ ಹೇಳಿದ್ರೆ ಕೇಳ್ತಿಲ್ಲ.
ಹೇಳ್ರಿ.
ಇಟ್ಟು ಜಲ್ದಿ ಹೋಗಿ ಏನ್ ಮಾಡ್ತೀವಿ ಮನ್ಯಾಗ? ಏನ ಟೈಮ್ ಏನಾಗ 2 ಆಗಿಲ್ಲ, ಹೋಗಿ ಏನ್ ಮಾಡ್ತೀವಿ ಮನ್ಯಾಗ?
ಲೇಟ್ ಆಕೇತ್ರಿ, ನಮ್ಮಪ್ಪ ಮತ್ತ್ ಹುಡ್ಕ್ಯಾಡ್ಕೊಂಡಂಗ್ ಬರ್ತಾರಿ. ಸರಿ.
5 ತನ ನಿಂದ್ರ ಬಾ.
ಅಯ್ಯ, ಏನ್ ಮಾತಾಡ್ತೀರಿ ಸೌಕಾರ ನೀವು? ತೀರಾ ಹೊತ್ತಾರಿ.
ನಾ ಹೇಳಿದ್ರೆ ಕೇಳು.
ನೀವು ಮುಟ್ಟಿ ಮಾತಾಡ್ಸ್ಬ್ಯಾಡ್ರಿಪ್ಪ.
ಆಗ ಇದು ಬಂಗಾರ ಕೊಟ್ಟು ಮಾತಾಡ್ತೀನಿ ತಿಕ್ಕು.
ಬಂಗಾರ ಅಲ್ರಿ ಅದ, ನಕಲಿ.
ಇಲ್ಲಿ ನಾನು ಬಂಗಾರ ಕೊಟ್ಟು ಮಾತಾಡ್ತೀನಿ.
ಬ್ಯಾಡ್ರಿ,
ಬರ್ರಿ ಮಾವ್ರ. ನೋಡ್ರಿ ನೋಡ್ರಿ ಮಾವ್ರ, ನೋಡ್ರಿ ನೋಡ್ರಿ ಆ ಗುದ್ದಪ್ಪ ಸೌಕಾರ ನೋಡ್ರಿ ಅಲ್ಲಿ ಹೆಂಗ್ ಗುದ್ದ ಇದು ಮಾಡಕತ್ತ ನೋಡ್ರಿ.
ಆಗ ನಿನಗೆ ನೋಡೋದ ನನಗೆ ಮೈಯಾಗ ಕರೆಂಟ್ ಒಂದಂಗ ಆಗ.
ಬರ್ರಿ ಮಾವ್ರ.
ನೀವೆಲ್ಲಾ ಹಿಂಗ್ ಮಾತಾಡಕ್ ಹೋಗ್ಬೇಡ್ರಿ.
ಗುದ್ದಪ್ಪ ಸೌಕಾರ ಏನ್ ಮಾಡಕತ್ತಿ ನೋಡ್ರಿ ಮಾವ್ರ,
ಏನು ಆ ಮಗಳ ಇದು ಏನಿದು ಹಿಂಗ್ ಮಾಡಿದ್ರಿ ನೀ?
ಏನ್ ಮಾಡಕತ್ತಿ ಸೌಕಾರ ನೀ?
ಅಪ್ಪ, ನಾ ಇಲ್ಲಿ ಹೊಂಟಿನಿ, ಹಿಂಗ್ ಎಳ್ಕೊಂಡ್ ಹಿಂಗ್ ಕೈ ಹಿಡ್ಕೊಂಡ್ ಎಳ್ಕೊಂಡ್ ಹೋದ.
ಹಾ
ಬ್ಯಾಗ್ ಕೊಡ್ರಿ ನಂದ.
ಹಾ, ಆ ಮಗಳ ವಯಸ್ಸಾದ ಬುದ್ಧಿ ಬರಲ್ಲ ಸೌಕಾರ ನೀನು.
ಏ
ಅದೇ ಅದೇ ಅದಕ್ಕೆ ನನಗೆ.
ಏನ್ರಿ ಸುತ್ತಳ್ಳಿಗೆ
ಬಾರಪ್ಪ ಬಾ, ಆರಾಮದಿ?
ಹಾ ಹೇಳ.
ಬೇಕಾದವ್ರ ತರ ಕಾಣ್ತೀರಿ, ಮತ್ತ ಏನ್ ಇಂಥ ಕೆಲಸ ಮಾಡ್ದ?
ಇಲ್ಲ ನಾ ಇಲ್ಲಿ ಹೇಳದ್ ಕೇಳು. ಇವ ಅದಾನಲ್ಲ ಇಲ್ಲಿ ಒಳಗ್ ಕರ್ಕೊಂಡ್ ಬಂದಿದ್ದ ಈ ಹುಡುಗಿಗೆ. ಏನ ಇಲ್ಲೇ ಕರ್ಕೊಂಡ್ ಬಂದಿಯಪ್ಪ ತಂದ ನಾ ಇವನಿಗೆ ತಿಳಿಸಿ ಹೇಳ ನಮಗ ಓಡ್ ಹೋದವ.
ಏನು ಇವ್ರು ಏನ್ ಹೇಳ್ತಾರ ನಿಜಾನ ಇದು?
ಇಲ್ಲಪ್ಪ, ಇಲ್ಲಿ ಹಿಂಗ್ ಹೊಂಟಿದೆ, ಇವ್ರೇ ಗುದ್ದಾಪ್ ಸೌಕರ್ ಹಿಂಗ್ ಕೈ ಹಿಡ್ಕೊಂಡ್ ಎಳ್ಕೊಂಡ್ ಹೋಗ, ನಾ ಒಲ್ ಒಲ್ ಅಂದ್ರು.
ಹಾ ಹಾ ಕೇಳ, ಹುಡುಗಿ ಕೇಳ್ರಿ, ಆ ಹುಡುಗಿ ಕೇಳ.
ನಾ ಯಾವಾಗ ಹೋಗಿ ಕರ್ಕೊಂಡ್ ಹೋಗಿನ ಏವ ನಿನಗ?
ಸುಳ್ಳು ಹೇಳತ್ತಾರ ನೋಡಪ್ಪ ಅವ್ರ.
ಏ ಆಗಪ್ಪ, ನನ್ನ ಮಗಳ ಕಣ್ಣಂಗ್ ಕಾಣ್ತಾಳ ಈಕಿ, ಈಕಿಗೆ ಯಾಕೆ ನಾ ಒಳಗ್ ಕರ್ಕೊಂಡ್ ಹೋಗ್ಲಿ? ಇವನೇ ಕರ್ಕೊಂಡ್ ಬಂದಿದ್ದ ಒಳಗ.
ಹಂಗಲ್ರಿ ಸಾವ್ಕಾರ, ನಿಮ್ ಬಗ್ಗೆ ನಮಗ್ ಎಷ್ಟ್ ಗೌರವ ಇತ್ತು, ಇಂಥ ಕೆಲಸ ಮಾಡಿದ್ರಿ ಹೆಂಗ್ರಿ? ಮುಂದೆ ನಾವ್ ಮಕ್ಕಳನ್ನ ಹೆಂಗ್ ಕಲ್ಸೋ ಸಾಲಿಯರೇ?
ಅಪ್ಪ
ಅಲ್ರಿ ಮಾವಾರ, ನಾವ್ ನೀವು ಕಲ್ತೆ ಬಂದಿವಲ್ರಿ. ಗೌಡ್ ನನಗೆ ಹಚ್ತ ನೋಡ್ರಿ ಬೆಂಕಿ. ಏನ್ ಮನುಷ್ಯ ಏ?
ಏ ಏ
ಇಲ್ಲಪ್ಪ, ನೀನೇ ಕೇಳ್ಸ್ಕೊಂಡಿಲ್ಲ ಏನಾಗಾರೆ.
ಹಾ ಹಾ ನೋಡ್ರಿ,
ನೀನ್ ನೋಡಿದ್ರೆ ನಂಗ ಆಸೆ ಆಗ್ತೈತಿ, ಹಿಂಗ ಏನೇನೋ ನನ್ನ ಹೊಲಸ್ ಹೊಲಸ್ ಮಾತಾಡತ್ತಿದ್ರು.
ಹ್ಞೂ ನಿನ್ನ ಮಗಳು ವಯಸ್ಸದ ಅವ್ರ ಮೇಲೆ ನೋಡ್ರಿ ಮಾವಾರ.
ಆಗಪ್ಪ, ನೀನ್ ನನ್ ಮ್ಯಾಗ ಭರೋಸಾ ಐತಿಲ್ಲ, ಇವನೇ ಕರ್ಕೊಂಡ್ ಬಂದಿದ್ದ
ಭರವಸೆ ಇದ್ದಲ್ಲೇನೆ ತಾಳ್ಮೆಯಿಂದಿರುದು, ಭರವಸೆ ಇದ್ದಲ್ಲೇನೆ ತಾಳ್ಮೆಯಿಂದಿರುದು. ಇಂಥ ಕೆಲಸ ಮಾಡಿದ್ರೆ ನಾವು ಗಿಡಿ ಸಾಕ್ದಂಗ ಸಾಕಿರ್ತೇವ್ ನಮ್ಮ
ಹಾ
ನೋಡು.
ಮಕ್ಕಳನ್ನ.
ಸಿದ್ದಪ್ಪ ಸಿದ್ದಪ್ಪ ಅರ್ಥ ಮಾಡ್ಕೋ.
ಹಿಂಗೆಲ್ಲ ಮಾಡಿದ್ರೆ ಹೆಂಗ್ರಿ?
ಈ ಗುದ್ದಪ್ಪ ಸೌಕಾರ ಹಂಗ ಎಲ್ಲಿ ಗುದ್ದ ಹಾಕಿಲ್ಲ ಇನ್ನು ತನಗ ಗೊತ್ತಿಲ್ಲ ನಿನಗ.
ಗೊತ್ತದ್ರಿ.
ಹಾ ಮತ್ತ ಅಲ್ಲೋ ಇವ ಇದ್ದ ಇಲ್ಲಿ ಒಳಗ್ ಕರ್ಕೊಂಡ್ ಬಂದಿದ್ದ, ನನ್ ಮ್ಯಾಗ ವಿಶ್ವಾಸ ಇಡು.
ಏ ಇಲ್ರಿ ಮಾವಾರ, ಕೇಳಿ
ಏನವ ನೀ ಏನು ಇದು ಏನು ಹಿಂಗ್ಯಾಕ್ ಮಾಡತ್ತಾನವ ಇವ?
ಇಲ್ಲಪ್ಪ, ನಾ ಏನೋ ಮಾಡಿಲ್ಲ.
ಹೇಳ ನಮ್ಲೆ, ನೀವಂದ್ ಹೇಳ, ನೀವ್ ನಮ್ಲೆ.
ನಿಮ್ ಮಗ ಕೇಳ್ರಿ ಮಾವಾರ.
ಅಪ್ಪ, ಅವ ಚಲೋದ, ನೀವನ ಸುಳ್ಳು ಹೇಳತ್ತ, ಇವನಿಗೆ ನಂಬಕ್ ಹೋಗ್ಬೇಡ ನೀ.
ಹಾ ಕೇಳ್ರಿ ಮಾವಾರ, ಕೇಳ್ರಿ ಮಾಮಾರ.
ಹಂಗಾರೆ ಹೇಳ್ಬೇಕಪ್ಪ ನಿಮಗಿನ್ನ ಸಾವ್ಕಾರ ಇಂಥ ಕೆಲಸ ಮಾಡ್ಯಾರತ್ತೀರಿ.
ಎಲ್ಲ ಬಾಳ ಹಲ್ಕಟ್ಟದನ್ರಿ ಅವ್ರ ಸಾವ್ಕಾರ.
ಏಯ್
ಚಲೋ ಇಲ್ಲಪ್ಪ ಇವ ಸೌಕಾರ ಅಲ್ಲಿವ.
ಹಾ.
ಬಾವನಿ ಈ ಕಡೆ ಬಾ. ದೇವ್ರ ಬಂದಂಗ ಬಂದಿ ಓ ತಮ್ಮ, ನನ್ ಮಗನ್ ರಕ್ಷಿಸ್ದಪ್ಪ, ಪುಣ್ಯಾತ್ ನಿನಗ, ದೇವ್ರ ಒಳ್ಳೇದ್ ಮಾಡ್ಲಿ.
ಏ ಆಯ್ತ್ರಿ ಮಾಮಾರ, ಮನಿಗ್ ಕರ್ಕೊಂಡು ಹೋಗ್ರಿ ಸಾವ್ಕಾರ, ಚಂದಾಗಿ ಮನಿಗ್ ಕರ್ಕೊಂಡು ಹೋಗ್ರಿ. ನಾ ಗುದ್ದಪ್ಪ ಸೌಕಾರ ಹೇಳ್ತೇನ್ರಿ ಎಲ್ಲ.
ನೋಡಪ್ಪ, ನಂದು ಏನು ತಪ್ಪಿಲ್ಲ, ತಪ್ಪೆಲ್ಲ ಇವಂದೈತಿ, ನನ್ನ ಮ್ಯಾಗ ಹಾಕ್ಲತ್ತಾನ.
ಏ ಗುದ್ದಪ್ಪ ಸೌಕಾರ, ನಾ ಇಷ್ಟಕ್ಕೆ
ಏನ್
ಅಲ್ರಿ
ಬಿಡಲ್ಲ, ಊರಾಗ ಮಂದಿ ಕಲ್ಸಿ ಪಂಚಾಯತ್ಗೆ ಹಾಕ್ತೇನ.
ಏನ್ ಮಾತು ಮಾತಾಡ್ತೀವೋ ಮಂದಿ?
ಮತ್ ವಾಪಸ್ ನನ್ ಮೇಲೆ ಹಾಕ್ತೆ ಗುದ್ದಪ್ಪ ಸೌಕಾರ, ನೀ ಏನಂತ ತಿಳಿದ್ ನನಗ?
ಏ ಕರೆ ನೀನ್ ಬಂದಿದ್ದಿಲ್ಲ ಒಳಗ?
ಏ ಅಪ್ಪು, ನಾ ಇನ್ನೇಗ ಅವ್ರ ಸಂಗಡ ಬಂದೀನಿ.
ಏನ್ರಿ ಸಾವ್ಕಾರ, ಆ ಹುಡುಗನ ಮೇಲೆ ಹಾಕ್ತಿರಲ್ರಿ, ಕಣ್ಣಾರ್ಲೆ ನೋಡಿ ನಾನ್ ನಿಮಗನ್ನ.
ಹೇಳ್ರಿ.
ಇಂತ ಮಾಡುದ ಇಂತ ಕೆಲಸ ಮಾಡ್ತಾರ
ಸಿದ್ದಪ್ಪ, ನಾ ಹೇಳಿದ್ರೆ ಅರ್ಥ ಮಾಡ್ಕೋತಿಲ್ಲ. ಈಗ ಸಹಾಯ ಮಾಡೋರು ಕಾಲೇ ಇಲ್ಲಿ ಒಟ್ಟ. ನಾ ಯಾಕಿಗೆ ಪಾಪ ನಾ ಇವನ್ ಕಡೆದ ಬದುಕ್ಸ್ಬೇಕಂತ ಉಳಿಸ್ಬೇಕಂತ ನಾ ಬಂದ.
ಏ ಅಪ್ಪ, ಇವ ಸೌಕಾರ ಬಾಳ್ ನೀಚದನ್, ಬಾ ನಾವು ಮನಿಗ್ ಹೋಗುಮ.
ಹಾ ಕೇಳ, ಆ ಹುಡುಗಿ ಹೇಳೋದ್ರ ಕೇಳ ಸಾವ್ಕಾರ, ನೀ ಇಟ್ಟಿಗೆ ನೀ ಬಿಡಲ್ಲ.
ಸಾವ್ಕಾರ. ನಾವು ಇಟ್ಟಕ್ಕೆ ಬಿಡು ಮಂದಿ ಅಲ್ಲ, ಆದ್ರ ಮರ್ಯಾದೆಗೆ ಅನ್ಸ್ತೇವೆ ನಾವು.
ಹಾ
ನಾಳೆ ಸಮಾಜದಾಗ ಗೊತ್ತಾದ್ರ ನಮ್ಮ ಮರ್ಯಾದೆ ಏನಾಗ್ಲಕ್ಕಿಲ್ಲ ನೋಡ್ರಿ. ನಿಮ್ಗೆ ತಿಳಿಯಂತ ಮಾತ, ಬೇಲಿನೇ ಎದ್ದು ಹೊಲ ಮೈದ್ರ ಹೆಂಗ್ರಿ ತಿಳ್ಕೊರಿ ಒಂದ್ ಸ್ವಲ್ಪ. ಏ ತಮ್ಮ, ಒಳ್ಳೇದಲ್ಲಪ್ಪ ನಿನಗ.
ಹಾ ರೀ, ನೀವ್ ಕರ್ಕೊಂಡೋರಿ, ಮಾಡ್ತೀನಿ ಪಂಚಾಯತಿ ಮಂದಿ ಕಲ್ಸ್ತೀನಿ ಸಾವ್ಕಾರ,
ನಡಿವಾ ನಡೀನಿ.
ಏ ಏನ್ ಮಾತತ್ ಮಾತಾಡ್ತೀವೋ?
ಇಷ್ಟಕ್ಕೆ ಬಿಡಲ್ಲ ನಾ. ಹಾ
ನೀನೇ ಮಾಡತನ ಮಾಡಿ ನನ್ನ ಮ್ಯಾಗ ಹಾಕ್ತತ್ತಲ್ಲ ಓ ಮಾರಾಯ ನೀ.
ನಾ ಮಾಡೀನಿ ಎಲ್ಲಿ ಸಾವ್ಕಾರ, ನಾ ಇನ್ನ ಈಗ ಬಂದೀನಿ.
ಹಾ ಮತ್ತ
ಈಗ ಹೋಗಿ ಹೊಲ್ಲ ಏನದ ಪಂಚಾಯತಿ ಮಂದಿ ಕಲಿಸ್ತೀನಿ.
ಇತ್ತು ಹಿಡಿ ನೀನ್ ನಕಲಿ ಬಂಗಾರ.
ಅಲ್ಲ, ಇದು ನಕಲಿ ಬಂಗಾರ ಅಂತ ನನಗೆ ಗೊತ್ತದ, ಮಂದಿ ಕಳಿಸ್ತೀನಿ ಸಾವ್ಕಾರ, ಪಂಚಾಯತಿಗೆ ಕಳಿಸ್ತೀನಿ ನಿನಗ.
ಹೋಗ. ನೋಡ ಹಂಗ ಮಾಡಕ್ ಬೇಡ, ನಿನ್ ಕೈ ಮುಗಿತೀನಿ. ಏನ್ ಹೇಳ್ತೇನೆ ಅಲ್ಲೋ, ಇಲ್ಲಿ ಊರಾಗ ದೊಡ್ಡ ಹೆಸರು ಐತಿ ನಂದು, ಮರ್ಯಾದೆ ಕಳೀಲಕ್ ಹೋಗ್ಬಿಡಪ್ಪ, ನಿನ್ ಕಾಲು ಬೀಳ್ತೀನಿ.
ಹುಡುಗಿ ಅಪ್ಪ ಸಾವ್ಕಾರ ಈ ಕಡೆ ಬಾ, ಏನ್ ಕಾಲ್ ಬೀಳೋದ್ ಬೇಡ, ಏನು ಬೇಡ, ಇದು ನಕಲಿ ಅದ.
ಹ್ಮ್
ಇವೆರಡು ಉಂಗುರ ಇದೊಂದು ಇದು ಕೊಟ್ಟು ಬಿಡು ಸಾವ್ಕಾರ, ಅಂದ್ರೆ ಇದು ಇಲ್ಲಿಗೆ ಸಾಫ್ ಮಾಡ್ತೀನಿ. ಇಲ್ಲ ಅಂದ್ರೆ ಆ ಹುಡುಗಿ ಅಪ್ಪ ಹೇಳಿ ನಿಂದೆಲ್ಲ ಪಂಚಾಯತಿ ಒಳಗೆ ಹರಾಜ್ ಏನ್ ಮಾಡ್ತ ನೋಡು.
ಏನಂದಿನಿ? ಇದು ಬಂಗಾರ ಕೊಡ್ಬೇಕಾ?
ಇದು ಬಂಗಾರ ಎರಡು ಉಂಗುರ ಕೊಟ್ಟು ಬಿಡು, ಇದು ಇಲ್ಲಿಗೆ ಸ್ಟಾಪ್ ಆದ ಸಾವ್ಕಾರ.
ಅಲ್ಲೋ ನೀ ನಕಲಿ ಬಂಗಾರ ಕೊಟ್ಟಿ ಮಗನ, ಅಸಲಿ ಬಂಗಾರ ತೊಗೊಂಡ್ ಹೋಗೋ ನೀ ನನ್ನ ಕಡೆ.
ಇಲ್ಲಾಂದ್ರೆ ಬಿಡು, ಪಂಚಾಯತಿಗೆ ಹೇಳ್ತೀನಿ ಗೊತ್ತಪ್ಪ ಸಾವ್ಕಾರಂದು.
ಏ ಏನ್ ಮಾತತ್ ಮಾತಾಡ್ತೀವ ನೀ?
ಹಾ ಈಗ ಕೊಡ್ತಾ ಇಲ್ಲ ಅಷ್ಟೇ ಹೇಳ್ಬಿಡು ಸಾವ್ಕಾರ. ಇಲ್ಲಿ ಮಾತಾಡಮ್ಮ, ಪಂಚಾಯತಿ ಕಟ್ಟೆ ಮಾತಾಡಮ್ಮ, ಹೇಳಿಬಿಡು.
ಅದು ಇರ್ಲಿ ಬಿಡು. ನೀ ಏನಪ್ಪ ಬರತನ ಬಂದ್ ಬಂಗಾರ ಕೊಟ್ಕೊಂಡು ಹೊಂಟಿವಲ್ಲ ಹೋಮರ ನೀ. ಈಗ ಇದು ಒಂದು ತಗೋ, ಇರ್ಲಿ ಹೊಟ್ಟೆ ಹಾಕೊಂಡು ಹೋಗು.
ಏ ಬೇಡ, ಇದು ಬೇಡ ಇಲ್ಲ, ಸೀದಾ ಹೋಗಿ ಪಂಚಾಯತಿಗೆ ಹೋಗ್ತೀನಿ, ಚೇರ್ಮನ್ ಬಳಿ ಹೋಗ್ತೀನಿ ಈಗ.
ನೋಡು, ಮಾಡಬಾರ್ದು ಮಾಡಿ ಒಳಗೆ ಕೂತ ಎರಡು ತಗೋ ಹೋಗು.
ಬೇಡ ಏ ಬೇಡ ಸಾವ್ಕಾರ, ಬಿಚ್ಚು ಸೀದಾ, ಬಿಚ್ಚು ಸೀದಾ. ನೀ ಸುಮ್ಮ ಊರು ಸಾವ್ಕಾರ ಅಂತೇಳಿ ನಾ ಇದು ಮಾಡಕತ್ತೀನಿ, ನನಗೆ ಇದು ಮಾಡ್ತೀನಿ ಸಾವ್ಕಾರ ನೀ. ಹಾ ಹಾ ನಿನ್ ಮಾನ ಕಾಯಕತ್ತೀನಿ ಸಾವ್ಕಾರ, ಗೊತ್ತಲ್ಲ?
ಏ ಏನು ನೀ? ಅಲ್ಲೋ ನೀ ಮಾಡತನ ಮಾಡಿ ನನ್ನ ಮ್ಯಾಗ ಹಾಕ್ಲತ್ತಲ್ವೋ?
ಹಾ ನಾ ಮಾಡೀನಿ ಆ ಸಾವ್ಕಾರ, ನಾ ಬಂದಿದ್ದೀನಿ, ಹೇಗೆ ಬಂದೀನಿ ಒರಿಜಿನಲ್ ಹೋಲ್ ಸಾವ್ಕಾರ ಎಲ್ಲ.
ಅಲ್ಲ, ಗುದ್ದಪ್ಪ ಸೌಕರ್ ನಕಲಿ ಹಾಕೊಂಡು ತಿರ್ಗಾಡ್ತಂತ ಮಾಡಿ.
ಆಯ್ತು ಆಯ್ತು ಸಾವ್ಕಾರ, ಚಂದಾಗಿ ನೋಡ್ರಿ, ಹೋಗೋರ್ ಬರೋಣ ಸ್ವಲ್ಪ, ನಾ ಬರ್ತೇನ್ರಿ. ಬರ್ರಿ ಸಾವ್ಕಾರ.
ಏ ಏ ಏ ಏ ಬಂಗಾರು.
ಮಾಮಾರ ಮಾಮಾರ ಬರ್ತೇನ್ರಿ ಸಾವ್ಕಾರ. ಮಾಮಾರ.
ಬಂದೇನ್ರಿ ಮಾಮ, ನಿಂದರಿ.
ಅಯ್ಯಪ್ಪ, ಏನು ಮಾಡಬಾರ್ದು ಮಾಡಿದ್ನಪ್ಪ ನಾ ಕಿಸಾಮತಿ. ಹೇ, ಯಾರಿಗೆ ಸಹಾಯ ಮಾಡಬಾರ್ದು ನೋಡಪ್ಪ ಈಗಿನ ಕಾಲದಾಗ. ಅವ ಮಾಡಿದ ತಪ್ಪಿಗೆ ನಾ ಅನುಭವಿಸೋದು ಬತ್ತಲ್ಲಪ್ಪ. ಛೇ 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 ಛೇ. ಇದ್ದದ ಬಂಗಾರ ಉಂಗ್ರನ ಕಸ್ಕೊಂಡು ಹೋದ ಮಗ, ಕೊಳ್ಳಂದು ಕಸ್ಕೊಂಡು ಹೋದ.
ನೀ ಎಲ್ಲಾ ಹುಷಾರಾಗಿರ್ಬೇಕವ, ಮಂದಿ ಬಾಳ ಸುಮಾರದಾರ ಈಗಿನ ಕಾಲದಾಗ.
ಮಾಮಾರ ಮಾಮಾರ
ನೋಡಿ ಈಗ ಕಾಲೇಜ್ ಹೋತಿಲ್ಲ, ಈಗ ಸುಮ್ ಸೀದಾ ಸಾಲಿಗೆ ಹೋಗ್ಬೇಕು, ಮನಿ ಬರ್ಬೇಕು.
ಹ್ಞೂ ಅಪ್ಪ.
ಏನ್ ಹೇಳ್ತೀನಿ,
ಹ್ಞೂ.
ಕಡೆ ಹೊಂಟೀನಿ, ಬಿಡ್ತೀನಿ ನಾನೇ.
ನಡಿವ.
ಮಾಮಾರ ನಾನು ಆ ಕಡೆ ಹೊಂಟೀನಿ ಬರ್ರಿ, ಬಿಡ್ತೀನಿ. ಆ ಕಡೆ ಹೊಂಟೀನಿ ಬರ್ರಿ.
ಹೋತೇವ?
ಒಲಪ ನಡಿ ನಾನಿ.
ಇಲ್ಲ ಆ ಕಡೆ ಹೊಂಟೀನಿ ಬರ್ರಿ, ಬಿಡ್ತೀನಿ ಬರ್ರಿ.
ಏ ಬೇಡ ಬೇಡ, ಹೋತೇವ್.
ಏ ಇಲ್ಲ ಬರ್ರಿ ಬರ್ರಿ ಬರ್ರಿ.
ಇಲ್ಲವ ಹೋಗುವ, ನಡ್ಕೋತ ಏನ್ ಹೆರಣತಿ ಹುಡುಗ ಒಳ್ಳೆವ ನಾನು, ಹೋಗ್ ಹೋಗ್ ಹೋಗ್.
ಹಾಂ ಬರ್ರಿ.
ಹ್ಞೂ ಅಪ್ಪ, ಹೋಗ್ ಬರ್ತೀನ ಅಪ್ಪ.
ಹಾ ಹೋಗುವ.
ನೀ ಸಾವ್ಕಾಸ್ ಬಾ ಅಪ್ಪ.
ಹಾ ನಾ ಸಾವಕಾಶ ಬರ್ತೀನಿ ನಾಳೆ. ಇಲ್ಲೇ ಯಾರ್ದಾರ ಗಾಡಿ ಬರ್ತಾರ ಕೈ ಮಾಡಿ ಬರ್ತೀನಿ.
ಹಾ.
ಹಾ ಹುಷಾರಾಗಿ ಬಿಡಪ್ಪ ಮನಿಗೆ.
ಹಾಂ ಆಯ್ತು, ಹಾಂ ಆಯ್ತು.
ಹಾ
ಹಾಂ
ಸಾವ್ಕಾಸ್ ಬಾ ಅಪ್ಪ.
ಹಾ ಆಯ್ತು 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 ಹೋಗುವ.
ಹಾ, ಬಾಯ್.
ಬರ್ತೇನೆ ಬಾ. ರೋಗಿ ಬೇಯಿಸಿದ ಹಾಲನ್ನ, ವೈದ್ಯ ಹೇಳಿದ ಹಾಲನ್ನ.
ಸಾವ್ಕಾರ ಏನ್ ಕೆಲಸ ಐತ್ರಿ?
ಮುಂಜಾನೆ ಮುಂಜಾನೆ ಯಾರ ಮುಖ ನೋಡಿತ್ತು ನಿನ್ನ ನೋನ್ ಒಯ್ದು ಏನು ಅಮಾಸಿ ಮುಖ ತೊಂದ್ ಬ್ಯಾನ್ ಹತ್ತಿತ್ತು ನೀ.
ಮತ್ ಒಳಗ್ ಹೋಗಿದ್ರಲ್ರಿ ಅಲ್ಲಿ?
ಗುದ್ದಪ್ಪ ಸೌಕರ್ಯ ಗುದ್ದ ಹಾಕೋದ ಮಗನ ಹೋಯ್ತು. ನಿನ್ನ ಮಾತು ಕೇಳಿ ಒಳಗೆ ಹೋದೆ ನಾನು.
ಸೋರಾಕತ್ತದೇನ್ರಿ?
ಏನು?
ನಿನ್ ಗುದ್ದ ಹಾಕ್ಯಾನ ಅನ್ನಕತ್ತೀರಲ್ರಿ?
ನನಗೆ ಸೋರ್ಸ್ ಹೋದವ.
ನಿಮಗ್ ಸೋರಿಸದಾರಿ? ಮತ್ ಹೆಂಗ್ ಮಾಡೋರ್ರಿ ಈಗ?
ನಿನ್ನ ಒಯ್ದು ಇದೇ ಹೇಳಿ ಇನ್ನೊಮ್ಮೆ ಬಂದು ಹೇಳ್ದೆ ಅಂದ್ರೆ ನಿನಗೆ ಹೊಡೆದೇ ಬಿಡ್ತೇನೆ ನಿನ್ನ ನೋವು ಒಯ್ದು.
ಆಯ್ತ್ರಿ.